Attention please, Banda masterpiece.
Pradeep Eshwar Iyer ಅಂತ. ನಾನು ಸತ್ಯವನ್ನೇ ಹೇಳ್ತೀನಿ, ಸತ್ಯ ಬಿಟ್ಟು ಬೇರೇನು ಹೇಳೋದಿಲ್ಲ.
ಹಾಂ.
ನಮ್ಮ ಕೀರ್ತಿಯವ್ರು ಕೇಳೋ ಎಲ್ಲ ಪ್ರಶ್ನೆಗಳಿಗೂ ಪ್ರಾಮಾಣಿಕವಾಗಿ ಆನ್ಸರ್ ಮಾಡ್ತೀನಿ. ಈ ವಿರಾಟ್ ಕೊಹ್ಲಿ ಕ್ರಿಕೆಟ್ ಪ್ಲೇಯರ್ ಅಂತ ಗೊತ್ತಿಲ್ಲ ಗುರು ಇವನಿಗೆ ಅಂತ ಪ್ರೋಮೋಲ್ ಓಡಿ ಹೋಗಿದ್ವಿ. ಅತ್ತೆ ಮಾವ ಜಾಯಿಂಟ್ ಫ್ಯಾಮಿಲಿ ಇತ್ಯಾದಿ ಇದ್ರೂ ಹೇಳಕ್ಕಾಗಲ್ಲ ಅಲ್ವಾ?
ಲವ್ ಫೇಲ್ಯೂರ್ಸ್ ಅಂತ ಏನಾದ್ರು ಇದೆಯಾ ಸರ್ ಮುಂಚೆ?
ಭಾಳಷ್ಟು ಜನ ಹುಡುಗರು ನೀನೊಬ್ಬಳು ಸಿಕ್ಬಿಟ್ರೆ ಸಾಕು ಕಣೆ, ನಾನು ಏನು ಬೇಕಾದರೂ ಅಚೀವ್ ಮಾಡ್ತೀನಿ ಅಂತ. ಏನೂ ಮಾಡೋಕ್ಕಾಗಲ್ಲ ಮಗ, ಮಕ್ಕಳಾಗ್ತಾವಷ್ಟೆ. ವೈಫ್ ಅಂದರೆ ಏನು ಗೊತ್ತಾ?
ಹ್ಞೂ ಹ್ಞೂ
W I F E, worries invited forever ಅಂತ. ಜಸ್ಟ್ ಇದು ಟ್ರಾಲ್ ಕಂಟೆಂಟ್ ಆಗಲಿ ಅಂತ ಕೊಟ್ಟೆ.
ನಿಮ್ಮ ಮಾತಿಗೆ ಇನ್ನೂ ಒಂದು ಮೂರ್ನಾಲ್ಕು ಮದುವೆ ಆಗೋ ಶಕ್ತಿ ಇದೆ ಸರ್.
ಪ್ರೀತಿ ಅಂದರೆ ಪದೇ ಪದೇ ಪ್ರೀತಿಸ್ಬೇಕು, ಪದೇ ಪದೇ ಪ್ರೀತಿಸ್ಬೇಕು, ಪದೇ ಪದೇ ಪ್ರೀತಿಸ್ಬೇಕು. ಸಾಧ್ಯ ಆದರೆ ಒಬ್ಬರನ್ನೇ. ಆ್ಯಕ್ಚುಲಿ ಬಿಗ್ ಬಾಸ್ ಏನು ನಡೀತು ಅಂತ ನಿಮ್ಗೆ ಗೊತ್ತಿರಬೇಕು. ಅವರೊಂದು ತ್ರೀ ಮಂತ್ಸ್ ಮುಂಚೆ ನನ್ನ ಅಪ್ರೋಚ್ ಆಗ್ತಾರೆ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಲ್ರಿಗೂ ನಮಸ್ಕಾರ. Thank you so much Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಇವತ್ತು ನಮ್ಮ ಕ್ಲಿನಿಕ್ನ ಉತ್ತರಹಳ್ಳಿ ಮೈನ್ ರೋಡಲ್ಲಿರುವಂತಹ ಪರಿಶ್ರಮ ನೀಟ್ ಅಕಾಡೆಮಿ, ಪರಿಶ್ರಮ ಪಿ ಯು ಕಾಲೇಜ್ಗೆ ಶಿಫ್ಟ್ ಮಾಡಿದ್ದೀವಿ. ಇವತ್ತು ನಮ್ಮ ಕ್ಲಿನಿಕ್ಗೆ ವಿಸಿಟಿಂಗ್ ಡಾಕ್ಟರ್ ಆಗಿ ಯಾರು ಬಂದಿದ್ದಾರೆ ಅಂತ ನೀವೀಗ ಆಲ್ರೆಡಿ ಪ್ರೋಮೋಗಳಲ್ಲಿ ನೋಡಿದ್ದೀರ. ಆದರೂ ಅವ್ರ ಬಗ್ಗೆ ಒಂದು ಚಿಕ್ಕ ವರ್ಣನೆ ಮಾಡ್ತೀನಿ. ಇವರು ಟ್ರಾಲ್ ಪೇಜ್ಗಳ ಕ್ರಶು,
ಟ್ರಾಲ್ ಪೇಜ್ಗಳಿಗೆ ಅವ್ರಿಗೆ ಇನ್ನೇನು ಕಂಟೆಂಟೇ ಉಳಿದಿರೋಷ್ಟು ರುಬ್ಬಾಕಿದ್ದಾರೆ ಅಲ್ವಾ? ಇನ್ನೇನು ಪೆಂಡಿಂಗ್ ಇದೆ?
ಇವರ ಡೈಲಾಗ್ಗಳು ತುಂಬಾ ಫ್ರೆಶ್,
ಭಾಳಷ್ಟು ಜನ ಹುಡುಗರು ನೀನೊಬ್ಬಳು ಸಿಕ್ಬಿಟ್ರೆ ಸಾಕು ಕಣೆ, ನಾನು ಏನು ಬೇಕಾದರೂ ಅಚೀವ್ ಮಾಡ್ತೀನಿ ಅಂತ. ಏನೂ ಮಾಡೋಕ್ಕಾಗಲ್ಲ ಮಗ, ಮಕ್ಕಳಾಗ್ತಾವಷ್ಟೆ.
ಇವರ ಥಿಂಕಿಂಗು ತುಂಬ ಲಾಜಿಕಲ್ಲು, ಇವರ ಮಾತು ತುಂಬ ಪ್ರಾಕ್ಟಿಕಲ್ಲು.
ತಂದೆ ತಾಯಿಗೆ ನಾನು ದೇವಸ್ಥಾನ ಕಟ್ಟದೇ ಇದ್ರೂ ಪರವಾಗಿಲ್ಲ ಸರ್, ಕಟ್ಸಿರೋ ದೇವಸ್ಥಾನದ ಮುಂದೆ ಅವ್ರನ್ನ ಕೂರಿಸದೇ ಇದ್ರೆ ಸಾಕು.
ಪಂಚ್ ಮಾತುಗಳ ಸರದಾರ, ಪರಿಶ್ರಮದ ಮೂಲಕ ಹಲವು ವಿದ್ಯಾರ್ಥಿಗಳ ಏಳಿಗೆಯ ಹರಿಕಾರ, ಯಂಗ್ ಅಂಡ್ ಡೈನಾಮಿಕ್ ನಾಯಕ, ಚಿಕ್ಕಬಳ್ಳಾಪುರದ ಜನಪ್ರಿಯ ಶಾಸಕ Pradeep Eshwar ಅವರು ಇವತ್ತು ನಮ್ಮ keerthi E N T ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಾರೆ. Sir, thank you so much. ನಮಸ್ಕಾರ.
ನಮಸ್ತೆ sir. Thank you Keerthi sir, ತುಂಬ ಚೆನ್ನಾಗಿದ್ದೀನಿ.
Thank you sir. ಹೇಗಿದ್ದೀರಾ ಸರ್? <laughs> ತುಂಬ ದಿನಗಳ ನಂತರ ಒಂದು ವರ್ಷ ಪ್ರತಿ ತಿಂಗಳು ಸತತವಾಗಿ ಫಾಲೋ ಅಪ್ ಮಾಡಿ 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 ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ನಮಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದ ಸರ್.
ನಿಮ್ಮ channel S E N T clinic clinic run ಮಾಡೋಕ್ಕೆ ಯಾರು ಬೇಕು?
ಹಾಂ, ಡಾಕ್ಟ್ರು ಬೇಕು.
ಈ ಒಂದು ವರ್ಷದಿಂದ ಆ ಡಾಕ್ಟರ್ಸ್ನ ರೆಡಿ ಮಾಡೋ ಬ್ಯುಸಿಯಲ್ಲಿದ್ದೆ.
Very nice.
ಆ ಕಾರಣಕ್ಕೆ ಟೈಮ್ ಕೊಡೋಕ್ಕಾಗಲಿಲ್ಲ. ಈಗ ಸಿಲೆಬಸ್ಸು ಎಕ್ಸಾಮ್ಸ್ ಎಲ್ಲ ಮುಗೀತು.
ಹಾಂ
ಈಗ ನಿಮ್ಮ ಕ್ಲಿನಿಕ್ಗೆ ಡಾಕ್ಟರ್ನ ನಾನೇ ರೆಡಿ ಮಾಡಬೇಕಲ್ಲ, ಆ ಬ್ಯುಸಿಯಲ್ಲಿ ಇದ್ದಿದ್ದಕ್ಕೆ ಡಿಲೇ ಆಯಿತು, ಕ್ಷಮೆ ಇರಲಿ ಸರ್.
ಏ ತೊಂದರೆ ಇಲ್ಲ ಸರ್. ಸರ್, ನಮ್ಮ ಚಾನೆಲ್ನಲ್ಲಿ ಒಂದು ಸೆಗ್ಮೆಂಟ್ ಇದೆ ಸರ್. ಮೊದಲನೇ ಸೆಗ್ಮೆಂಟ್ ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ನಿಮ್ಗೆ ಏನೇನು ಕೇಳಬಾರ್ದು ಅಂತ ಹೇಳ್ಬಿಟ್ರೆ ನಾನು ಅದನ್ನು ಕೇಳಲ್ಲ ಸರ್.
ನನ್ನನ್ನು ಕರ್ನಾಟಕದ ವಿರೋಧ ಪಕ್ಷದವರು ಕೇಳದೇ ಇರೋ ಪ್ರಶ್ನೆ ಇಲ್ಲ, ಬೈದೇ ಇರೋ ಮಾತಿಲ್ಲ, ನಾನು ಅನಿಸ್ಕೊಳ್ಳದೆ ಇರೋ ಮಾತಿಲ್ಲ.
ಹಾಂ
ಟ್ರಾಲ್ ಪೇಜ್ಗಳಿಗೆ ಅವ್ರಿಗೆ ಇನ್ನೇನು ಕಂಟೆಂಟೇ ಉಳಿದೇ ಇರೋಷ್ಟು ಅಲ್ವಾ, ಇನ್ನೇನು ಪೆಂಡಿಂಗ್ ಇದೆ, ನೀವು ಏನು ಕೇಳಬೇಡಿ ಅಂತ ಹೇಳ್ತೀನಿ.
ಹಾಂ
ನಾನು ಟೀಚರು ಪೊಲಿಟಿಷಿಯನ್ಗೆ ಏನು ಡಿಫ್ರೆನ್ಸು ಅಂದರೆ, ಟೀಚರ್ ಆಗಿದ್ದಾಗ ನಾನು ಪಾಠ ಮಾಡ್ತಿದ್ದೆ, ಸ್ಟೂಡೆಂಟ್ಸ್ ಕೇಳ್ತಿದ್ರು.
ಹ್ಞೂ ಹಾಂ ಹಾಂ
ಈಗ ಜನ ಪಾಠ ಮಾಡ್ತಿದ್ದಾರೆ, ನಾನು ಕೇಳಿಸ್ಕೋಬೇಕು, ತಿದ್ದಾರೆ ನಾನು ಕೇಳಿಸ್ಕೋಬೇಕು ಅಷ್ಟೆ. ಈಗ ನನಗೆ ಅರ್ಥ ಆಗುತ್ತೆ ನನ್ನ ಸ್ಟೂಡೆಂಟ್ಸ್ ಎಷ್ಟು ಗ್ರೇಟು ಅಂತ. ನಾನು ದಿನಕ್ಕೆ ಆರು ಅವರ್, ಎಂಟು ಅವರ್, ಹತ್ತು ಅವರ್ ಪಾಠ ಮಾಡ್ತಿದ್ರೆ ಏನೂ ಎದುರು ಮಾತಾಡಿದ್ರೆ ಎಷ್ಟು ಪೇಷನ್ಸ್ ಆಗಿ ಸಹಿಸ್ಕೊಂಡಿರ್ಬೇಕಲ್ಲ ನಮ್ಮನ್ನು.
ಹಾಂ
ಕರ್ಮ ಸರ್, ಅನುಭವಿಸ್ಬೇಕು. ಅವ್ರು ಹದಿನೈದು ವರ್ಷ ನಮ್ಮನ್ನು ಸಹಿಸ್ಕೊಂಡ್ರು, ನಾವು ಹೇಳಿದ್ದೆಲ್ಲ ಕೇಳಿ. ಈಗ ನಾವು ಜನ ಹೇಳಿದ್ದೆಲ್ಲ ಕೇಳಿ ಸಹಿಸ್ಕೋಬೇಕು.
ಹಾಂ ಹಾಂ ನೈಸ್ ಸರ್.
ಕರ್ಮ is back ಅಷ್ಟೆ, ಕರ್ಮ is back ಅಷ್ಟೆ.
ಮೊದಲನೇದಾಗಿ ಒಂದು ಪ್ರಾಮಿಸ್ ಮಾಡೋಣ ಸರ್.
ಹ್ಞೂ
ನಾನು ಸತ್ಯವನ್ನೇ ಹೇಳ್ತೀನಿ, ಸತ್ಯ ಬಿಟ್ಟು ಬೇರೆ ಏನೂ ಹೇಳಲ್ಲ.
ಹ್ಞೂ
ನನಗೆ ಗೊತ್ತಿರೋ ನಾಲೆಡ್ಜಲ್ಲಿ ಕೀರ್ತಿ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ, ಯಾವುದನ್ನು ಇಲ್ಲ ಅನ್ನಲ್ಲ ಅಂತ.
ಹಾಂ, ನಾನು ಸತ್ಯವನ್ನೇ ಹೇಳ್ತೀನಿ, ಸತ್ಯ ಬಿಟ್ಟು ಬೇರೇನು ಹೇಳೋದಿಲ್ಲ.
ಹಾಂ
ನಮ್ಮ ಕೀರ್ತಿಯವ್ರು ಕೇಳೋ ಎಲ್ಲ ಪ್ರಶ್ನೆಗಳಿಗೂ ಪ್ರಾಮಾಣಿಕವಾಗಿ ಆನ್ಸರ್ ಮಾಡ್ತೀನಿ.
ನಾನು ಒಂದು ಪ್ರಾಮಿಸ್ ಮಾಡ್ತೀನಿ ಸರ್. Pradeep Eshwar ಅವರು ಕೂತಿದ್ದಾರೆ ಅಂದ ಮಾತ್ರಕ್ಕೆ ನಾನು ನಾನು ಯಾವುದೇ ಪಕ್ಷದ ಪರ ಅಥವಾ ವಿರೋಧ ಅಲ್ಲ. ನಾನು ಯಾವುದೇ ಪಕ್ಷದ ಪರ ವಿರೋಧ ಯಾವುದೂ ಇಲ್ಲ.
ಇಲ್ಲ, ನನ್ನನ್ನು ಕರ್ನಾಟಕದಲ್ಲಿ ನಾನು ನೋಡ್ತೀನಲ್ಲ, ಅನ್ಕಂಡೀಷ್ನಲ್ ಆಗಿ ಇಷ್ಟಪಡೋರು ಇದ್ದಾರೆ, ನನ್ನ ಅನ್ಕಂಡೀಷ್ನಲ್ ಆಗಿ ಪ್ರೀತಿ ಮಾಡೋರು ಇದ್ದಾರೆ.
ಹೌದು. ಹಾಂ ಹ್ಞೂ ಹ್ಞೂ ಹ್ಞೂ
ಓಕೆ, ನಾನೊಂದು ಪಕ್ಷದಲ್ಲಿದ್ದೀನಿ, ಅದು ನನ್ನ ಐಡಿಯಾಲಜಿ, ನನ್ನ ಫ್ಯೂಚರ್, ಅದು ಬೇರೆ.
ಹ್ಞೂ
ಬಟ್ Pradeep Eshwar ಯಾಕೆ ಕರ್ನಾಟಕಕ್ಕೆ ಪ್ರಸ್ತುತ ಅಂದರೆ, ನನ್ನನ್ನು ಜನ ಒಂದು ಪೊಲಿಟಿಷಿಯನ್ ಆಗಿ, ಮೋಟಿವೇಶ್ನಲ್ ಸ್ಪೀಕರ್ ಆಗಿ, ಟೀಚರ್ ಆಗಿ ಸೆಗ್ರಿಗೇಟ್ ಮಾಡಿ ನೋಡೋಕ್ಕೆ ಸ್ಟಾರ್ಟ್ ಆಗಿದೆ. ನನ್ನನ್ನು ಟೀಚರ್ ಆಗಿ ನನ್ನನ್ನು ಇಷ್ಟಪಡೋರು ಇದ್ದಾರೆ. ಎಷ್ಟೋ ಜನ ಸ್ಟೇಟ್ನ BJP ದೊಡ್ಡ ದೊಡ್ಡ ಲೀಡರ್ಸ್ ಮಕ್ಕಳು ನನ್ನ ಸ್ಟೂಡೆಂಟ್ಸು, ಅವ್ರನ್ನ ನಾನು ಡಾಕ್ಟರ್ ಮಾಡಿದ್ದೀನಿ. ಅಂದರೆ ನನ್ನ ನನ್ನ ಖುಷಿ ಏನಂದರೆ, ನನ್ನನ್ನೊಂದು ಪೊಲಿಟಿಷಿಯನ್ ಆಗಿ ಸಪ್ರೇಟು, ಎಮ್ ಎಲ್ ಎ ಆಗಿ ಸಪ್ರೇಟು, ಟೀಚರ್ ಆಗಿ ಸಪ್ರೇಟು, ಮೋಟಿವೇಶ್ನಲ್ ಸ್ಪೀಕರ್ ಆಗಿ ಸಪ್ರೇಟಾಗಿ ನೋಡೋದು ಸ್ಟಾರ್ಟ್ ಆಗಿದೆ. ನಾನು ಭಾಳಷ್ಟು ಜನ B J P J D S ಅವ್ರ ಪೇಜಸ್ಸಲ್ಲಿ ನಾನು ಮೋಟಿವೇಶ್ನಲ್ ವೀಡಿಯೋಸ್ ನೋಡಿದ್ದೀನಿ.
ಹ್ಞೂ ಕರೆಕ್ಟ್.
I feel happy. ಆ ಸೆಗ್ರಿಗೇಷನ್ ಮುಖ್ಯ.
ಹ್ಞೂ ಹ್ಞೂ ಓಹೋ, ಪಕ್ಷೇತರ ನಾಯಕ ನೀವು.
ಅಷ್ಟರ ಮಟ್ಟಿಗೆ ನಾನು ಅದೃಷ್ಟವಂತ ಅಂತ ಹೇಳಬಲ್ಲೆ. ಪಕ್ಷದಲ್ಲಿರುವ ಎಸ್
ಪಕ್ಷೇತರ ನಾಯಕ. ಓಕೆ ಸರ್, ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಓಕೆ Pradeep Eshwar ಅಯ್ಯರ್ ಅಂತ.
ನಿಮ್ಮ ಪೂರ್ತಿ ಹೆಸರು? ಹಾಂ
ಭಾಳಷ್ಟು ಜನ ನನ್ನ ಬಸವನಗುಡಿಯಲ್ಲಿ ನನ್ನ ಫ್ರೆಂಡ್ಸ್ ಕೆಲವರು ಬ್ರಾಹ್ಮಣ ಸ್ನೇಹಿತರು ಇದ್ದಾರೆ ನನಗೆ.
ಹಾಂ ಹಾಂ ಹಾಂ
ನನ್ನ ಫ್ರೆಂಡ್ಸ್ ಕೆಲವರು, ನನ್ನ ಕ್ಲಾಸ್ಮೇಟ್ ಒಬ್ಬ ನವೀನ್ ಅಂತಿದ್ದಾನೆ.
ಹಾಂ ಹಾಂ
ಅಯ್ಯರ್ ಅಂತ ಯಾಕೆ ಇಟ್ಕೊಂಡೆ ಅಂತ ಕೇಳಿದ್ರು.
ಹಾಂ
ನನ್ನ ಆತ್ಮೀಯ ಸ್ನೇಹಿತ ಬ್ರಾಹ್ಮಣ ಅವನು, ನಾವೆಲ್ಲ ಕ್ಲಾಸ್ಮೇಟ್ಸು, ಈಗ ಒಳ್ಳೆ ಹೆಸರು ಮಾಡಿದ್ದಾನೆ ಪೂಜೆಯಲ್ಲಿ.
ಹಾಂ
ಏನಾಯಿತು, ನನ್ನ ಹೆಸರು ಪಿ ಇ ಪ್ರದೀಪ್ ಅಂತ, ಪೆರೇಸಂದ್ರ ಈಶ್ವರ್ ಪ್ರದೀಪ್ ಅಂತ.
ಹ್ಞೂ
ನಾನು ಏಳನೇ ಕ್ಲಾಸ್ ಮಹಾರಾಷ್ಟ್ರದಲ್ಲಿ ಓದಕ್ಕೆ ಹೋದೆ.
ಹ್ಞೂ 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 ಹ್ಞೂ
ನಮ್ಮಪ್ಪ ಅಲ್ಲಿ ಟೂರಿಸಮಲ್ಲಿ ವರ್ಕ್ ಮಾಡೋರು. ಅಲ್ಲಿ ಕರ್ಕೊಂಡೋಗಿ ಒಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕಿದ್ರು. ನನ್ನ ಹೆಸರು ಅಲ್ಲಿವರೆಗೂ ಪ್ರದೀಪೆ. ನಾನು ಸಿದ್ಧಗಂಗೆ ಮಠದಲ್ಲಿ ಓದಿದೆ. ಅಲ್ಲಿಂದ ನಾನು ಶಿರ್ಡಿಗೆ ಓದಿದೆ, ಮಹಾರಾಷ್ಟ್ರದ ಶಿರ್ಡಿಯಲ್ಲಿ.
ಪ್ರದೀಪ್. ಹಾಂ ಹ್ಞೂ
ಅಲ್ಲಿ ಶಿರ್ಡಿ ಪಕ್ಕದಲ್ಲಿ ಒಂದು ರಾಹತ ಅಂತ ಊರಿದೆ.
ಹ್ಞೂ
ಅಲ್ಲಿ ಕರ್ಕೊಂಡೋಗಿ ಸೇರಿಸಿದ್ರು. ಕ್ಲರ್ಕ್ ಕೇಳ್ದ, ಈ ಮಹಾರಾಷ್ಟ್ರ ನಾರ್ತಲ್ಲೆಲ್ಲ ಏನು ಅಂದರೆ father name sir name compulsory ಸೇರಿಸ್ತಾರೆ. ಆ ಕ್ಲರ್ಕ್ ಕೇಳ್ದ ಫಾದರ್ ನೇಮ್ ಕೆ ಅಂತ, ಈಶ್ವರ್ ಅಂದೆ. ಪ್ರದೀಪ್ ಜೊತೆ ಆತ ಈಶ್ವರ್ ಬರ್ದ, Pradeep Eshwar ಆಯಿತು.
ಹ್ಞೂ
ಅಯ್ಯರ್ ಯಾಕೆ ಅಂದರೆ ನಮ್ಮ ಸೌತ್ ಇಂಡಿಯನ್ಸ್ನ ಮಹಾರಾಷ್ಟ್ರದಲ್ಲಿ ಮದ್ರಾಸಿಸ್ ಅಂತ ಕರೀತಾರೆ. ನಾನು ಓದೋ ಶಾಲೆಯಲ್ಲಿ ಐದಾರು ಜನ ಅಯ್ಯರ್ ಫ್ಯಾಮಿಲೀಸ್ ಮದ್ರಾಸಿಯವರು ಓದ್ತಿದ್ರು.
ಹ್ಞೂ
ಆ ಕ್ಲರ್ಕ್ ಏನು ಅನ್ಕೊಂಡ, ಓ ಎ ಬಿ ಮದ್ರಾಸಿ ಹೆನಾ, ಐ ಅಯ್ಯರ್ ಹೋಗ ಅಂತ ಅವನು ಅಯ್ಯರ್ ಬರ್ದ.
ಹ್ಞೂ
ಅದು Pradeep Eshwar ಅಯ್ಯರ್ ಆಯಿತು. ಮಾರ್ಕ್ಸ್ ಕಾರ್ಡಲ್ಲೂ ಅದೇ ಬಂತು, ಇದು ಬಂತು, ಅದು ಹೀಗೆ ಹೆಸರು ಬಂತು.
ಹ್ಞೂ
ನನಗೆ ಭಾಳ ಖುಷಿ.
ಹ್ಞೂ
ನನ್ನ ತಂದೆ ಹೆಸರು ನನ್ನ ಜೊತೆ ಸೇರ್ತು. ಫ್ಯೂಚರಲ್ಲಿ ಬರೀ ಪ್ರದೀಪ್ ಅನ್ನೋದಕ್ಕೂ Pradeep Eshwar ಅನ್ನೋದಕ್ಕೂ ಒಂದು ವೈಬ್ರೇಷನ್ ಇದೆ. ಆ ಈಶ್ವರ ನನ್ನ ಕೈ ಹಿಡಿದ್ನೋ ಇಲ್ಲೋ ಗೊತ್ತಿಲ್ಲ, ಈ ಭೂಮಿಗೆ ತಂದ ಈಶ್ವರ ಅಂತೂ ನನ್ನ ಕೈ ಹಿಡಿದಿದ್ದಾನೆ.
ಹ್ಞೂ
ಈ ಭೂಮಿಗೆ ತಂದ ಈಶ್ವರ ಅಂತೂ ನನ್ನ ಕೈ ಹಿಡಿದಿದ್ದಾನೆ.
ಈ ಭೂಮಿಗೆ ತಂದ ಈಶ್ವರ ಅಂತೂ ನನ್ನ ಕೈ ಹಿಡಿದಿದ್ದಾನೆ.
ನನ್ನ ತಂದೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Nice. Date of birth sir?
February ಎಂಟು ಸಾವಿರದ ಒಂಬೈನೂರ ಎಂಬತ್ತೈದು, ಚಿಕ್ಕಬಳ್ಳಾಪುರದ ಹತ್ರ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರೋ ಪೆರೇಸಂದ್ರ.
ಹಾಂ ಹುಟ್ಟಿದ ಊರು? ಕ್ವಾಲಿಫಿಕೇಷನು?
ಎಮ್ ಎಸ್ ಸಿ ಎಲ್ಲ ಮಾಡೋಣ ಅಂದ್ಕೊಂಡೆ, ಪಿ ಯು ಸಿಗೆ ನಿಂತೋದೆ.
ಅಂದ್ಕೊಂಡಿದ್ದು ತುಂಬ ದೊಡ್ಡದಿದೆ.
I A S ಮಾಡಿ ಟಾಪರ್ ಆಗಿ ಇಲ್ಲ ಕೆ ಎ ಎಸ್ ಮಾಡಬೇಕು ಅಂತಿದ್ದೆ. ಆದರೆ ಈಗ MLA ಆಗಿದ್ದೀನಿ. ನನ್ನ ಜೊತೆ ಒಂದು ಎಂಟು ಜನ ಕೆ ಎ ಎಸ್ ಆಫೀಸರ್ಸ್ ಕೆಲಸ ಮಾಡ್ತಿದ್ದಾರೆ. ನನ್ನ ಜೊತೆ ಒಂದು ಎಂಟು ಜನ ಕೆ ಎ ಎಸ್ ಆಫೀಸರ್ಸ್ ಕೆಲಸ ಮಾಡ್ತಿದ್ದಾರೆ.
ನನ್ನ ಜೊತೆ ಒಂದು ಎಂಟು ಜನ ಕೆ ಎಸ್ ಆಫೀಸರ್ಸ್ ಕೆಲಸ ಮಾಡ್ತಿದ್ದಾರೆ.
Grade one tahsildar, grade two tahsildar, ನನಗೆ ಎರಡು ತಾಲೂಕು ಬರುತ್ತೆ. ಮತ್ತು ಕೆ ಎ ಎಸ್ ಆಫೀಸರ್ಸ್ ಎಲ್ಲ ನಾನು ಆಗದೇ ಇದ್ದರು ಅಟ್ಲೀಸ್ಟ್ ನನ್ನ ಮಾತನ್ನು ಗೌರವಿಸ್ತಾರೆ. ನಾನು ಡೈರೆಕ್ಷನ್ನು ಆರ್ಡರ್ ಅನ್ನಲ್ಲ, ಅವ್ರಿಗೊಂದು ಲೆವೆಲ್ ಇರುತ್ತೆ, ಅವ್ರಿಗೊಂದು ಲೆವೆಲ್ ಇರುತ್ತೆ. ನನ್ನ ಮಾತನ್ನು ಅಟ್ಲೀಸ್ಟ್ ನಮ್ಮ ಜಿಲ್ಲೆಯ D C I A S, ನನ್ನ ಜಿಲ್ಲೆಯ I P S ನನ್ನ ಮಾತನ್ನು ಕೇಳ್ತಾರೆ. ಅಷ್ಟರ ಮಟ್ಟಿಗೆ ನನ್ನ ಪ್ರಭಾವಿ.
Very nice sir. ಹವ್ಯಾಸಗಳು?
ಓದೋದು ಮತ್ತು ಆರು ಪತ್ರಿಕೆ ತರಿಸ್ತೀನಿ ನನ್ನ ಮನೆಗೆ.
ಹ್ಞೂ
ನನ್ನ ಆಫೀಸಲ್ಲೂ ಆರು ಪತ್ರಿಕೆ ಇದೆ, ಮನೆಯಲ್ಲೂ ಆರು ಪತ್ರಿಕೆ ಇದೆ. ಬೈ ಡಿಫಾಲ್ಟ್ ಆರು ಪತ್ರಿಕೆನ ನನ್ನ ಕಾರಲ್ಲಿ ಇಟ್ಬಿಡ್ತಾರೆ. ನಾನು ಬೆಳಗ್ಗೆ ಟ್ರಾವೆಲ್ ಮಾಡ್ಕೊಂಬಂದೆ, ಆಫೀಸಲ್ಲಾದರೂ ಓದ್ತೀನಿ, ಮನೆಯಲ್ಲಾದರೂ ಓದ್ತೀನಿ. ಮತ್ತು ಎಡಿಟೋರಿಯಲ್ ಕಂಪಲ್ಸರಿ ಓದ್ತೀನಿ. ನನಗೆ ನೋಟ್ಸ್ ಮೇಕಿಂಗ್ ಅಭ್ಯಾಸ ಇದೆ. ನಾನೇನು ಅಂದರೆ ಈಗ ಎಡಿಟೋರಿಯಲ್ ಓದೋವಾಗ ಎಲ್ಲೋ ಒಂದು ಸ್ಟೋರಿ ಬರುತ್ತೆ, ಒಂದು ಪದ ಬರುತ್ತೆ, ಆ ಪದನ ಖಂಡಿತವಾಗೂ ನಾನು ನೋಟ್ಸ್ ಮಾಡಿ ಎಲ್ಲ ನನ್ನ ಐಫೋನ್ ನೋಟ್ಸಲ್ಲಾದರೂ ಮಾಡಿಟ್ಕೊತೀನಿ. ಇವತ್ತು ಕೂಡ ನಾನು ಕಾರಲ್ಲಿ ಬರುವಾಗ ನಿಮ್ಮ ಶೋಗೆ ಬರೋದಕ್ಕಿಂತ ಮುಂಚೆ ನಾನು ನೋಟ್ಸ್ ಮಾಡಿಟ್ಟಿರ್ತೀನಿ. ಕ್ಯಾಶುವಲಿ ಗಮನಿಸ್ತೀನಿ ಒಂದು ಸ್ಟೋರಿ ಏನು ಬರಬೇಕು. ಪ್ರಿಪ್ರೇಷನ್ ಇಲ್ಲದೆ ಎಲ್ಲ ಆಗಲ್ಲ ಸರ್. ಸುಮ್ಮ ಸುಮ್ಮನೆ ಅದೃಷ್ಟ ಡೈಲಾಗ್ ಅಂದ್ಬಿಟ್ರೆ ಎಲ್ಲರ ಕೈಲೂ ಡೈಲಾಗ್ ಹೇಳ್ಸ್ಬಿಡಿ ನೋಡೋಣ, ಎಲ್ಲರ ಕೈಲೂ ಡೈಲಾಗ್ ಹೇಳ್ಸ್ಬಿಡಿ ನೋಡೋಣ,
ಕರೆಕ್ಟ್, ಹೌದು ಹೌದು.
ಆಯಿತು ನನ್ನ ಡೈಲಾಗು ಅಂತಾರೆ, ಅದನ್ನೇ ಎಲ್ಲರ ಕೈಲೂ ಹೇಳ್ಸ್ಬಿಡಿ ನೋಡೋಣ. ಇದು ಡೈಲಾಗ್ ಅಲ್ಲ ಸರ್, ಸರಸ್ವತಿ.
ಹೇ ಶಾರದೆ ದಯಪಾಲಿಸು.
ಆಕೆನೂ ಎಲ್ರಿಗೂ ಒಲಿಯಲ್ಲ ಸರ್, ಶ್ರದ್ಧೆ ಇರೋರಿಗೆ ಒಲಿತಾಳೆ.
ಹ್ಞೂ ಮದುವೆ, ಮಕ್ಕಳು ಇತ್ಯಾದಿ
ಶ್ರೀಮತಿ ನಯನ ಅಂತ ಒಂದು ಮಗು ಸರ್.
ಇತ್ಯಾದಿಗಳೇನಾದರೂ?
ಇತ್ಯಾದಿ ಅಂದರೆ ಭವಿಷ್ಯ ದೊಡ್ಡದಿದೆ ಅಲ್ವಾ?
ಹ್ಞೂ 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 ಅಲ್ಲ, ಮನೆ ಇನ್ನೂ ಬೇರೆ ಅತ್ತೆ ಮಾವ ಯಾರಾದರೂ ಇದ್ದಾರಾ ಅಂತ ಸರ್?
ನನ್ನ ಅತ್ತೆ ಮಾವ ಜಾಯಿಂಟ್ ಫ್ಯಾಮಿಲಿ ಇತ್ಯಾದಿ ಇದ್ರೂ ಹೇಳೋಕ್ಕಾಗಲ್ಲ
ಹ್ಞೂ
ಅಲ್ವಾ? ಆಟೋಬಯೋಗ್ರಫಿಲಿ ಹೇಳ್ತೀನಿ.
ಹ್ಞೂ ಓಕೆ, ಅದು ಆಲ್ರೆಡಿ ಶೂಟ್ ಆಗ್ತಿದೆಯಾ?
ಎಲ್ಲ ಏನಂದರೆ ಈ ಅರವತ್ತೆಪ್ಪತ್ತಾದ್ಮೇಲೆ ಆಟೋಬಯೋಗ್ರಫಿ ಬರೀತಾರೆ, ಔಟ್ಡೇಟೆಡ್ ಆಗಿರ್ತೀವಿ, ಅದು ಬೇರೆ ಅಪ್ಡೇಟ್ ಆಗಿರಲ್ಲ, ಅದನ್ನು ಯಾರೂ ಓದಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನೊಂದು ನಲ್ವತ್ತು ನಲ್ವತ್ತೈದರಲ್ಲೇ ನನ್ನ ಆಟೋಬಯೋಗ್ರಫಿ ಬರೆದು ಜನಕ್ಕೆ ಇನ್ಸ್ಪಿರೇಷನ್ ಆಗೋಣ ಅಂತ, ಜನಕ್ಕೆ ಇನ್ಸ್ಪಿರೇಷನ್ ಆಗೋಣ ಅಂತ.
ನಿಮ್ಮದು love marriage arrange marriage sir?
Sir, ತುಂಬ ಜನ ಲವ್ ಮಾಡಿ ಮನೆಯಲ್ಲಿ ಒಪ್ಪಿಸ್ದೆ, ಅರೇಂಜ್ ಮಾಡೋಕ್ಕಾಗದೆ, ಸಂಪ್ರದಾಯ ಜಾತಿ ಏನೇನೋ ಅಡ್ಡ ಬಂದು ಫ್ಯಾಮ್ಲಿಗಳನ್ನ ಎದುರಾಕೊಂಡು ದೂರ ಹೋಗಿ ಸ್ಟ್ರಗಲ್ ಆಗ್ತಾರೆ. ನಾನು ಸ್ವಲ್ಪ ಪೇಷನ್ಸ್ ಆಗಿದ್ದೆ, ನಮ್ಮ ಮನೇಲಿ ಅರೇಂಜ್ ಮಾಡಿದ್ರು, ಲವ್ ಮಾಡಿಕೊಂಡೆ ಸರ್.
ಹ್ಞೂ ಹ್ಞೂ
ಈಗ ಲವ್ ಮಾಡಿದ್ಮೇಲೆನೂ ಅರೇಂಜ್ ಮಾಡಿದ್ಮೇಲೆ ಲವ್ ಮಾಡ್ಕೊಳ್ಳೇಬೇಕಲ್ಲ.
ಹ್ಞೂ
ನಾನು ಸ್ವಲ್ಪ ಪೇಷನ್ಸ್ ಆಗಿದ್ದೆ, ಅವ್ರು ಅರೇಂಜ್ ಮಾಡಿದ್ರು, ಮತ್ತೆ ಲವ್ ಮಾಡೋದು ಇದ್ದೇ ಇದೆ ಅಲ್ಲ.
<laughs> ನೈಸ್. ಮದುವೆ ಆದಮೇಲೆ ಲವ್ ಮಾಡ್ತಾ ಇದ್ದೀರಾ?
ಇಲ್ಲ, ಈಗ ಲವ್ ಮಾಡಿ ಮನೇಲಿ ಒಪ್ಪಿಸಿ ಅರೇಂಜ್ ಆಗಿ ತುಂಬ ಅದು ಕಿತ್ತಾಟ. ಸೊ ನಾನು ಮನೇಲಿ ಅರೇಂಜ್ ಮಾಡಿದ್ರು, ಮತ್ತೆ ಲವ್ ಮಾಡಿಕೊಂಡೆ.
ಹಾಂ.
ನನಗೆ ಹೆಂಗೂ ಗೊತ್ತಿತ್ತು ಅರೇಂಜ್ ಮಾಡ್ತಾರೆ ಅಂತ, ಅದಕ್ಕೆ ಮೊದಲೇ ಲವ್ ಮಾಡಿದ್ದೆ. ಕ್ಲಾರಿಟಿ ಭಾಳ ಮುಖ್ಯ ಅಲ್ಲ ಲೈಫಲ್ಲಿ.
ಅರ್ಥ ಆಯ್ತಾ?
ಯಾರಿಗಾದ್ರೂ ಮುಂಚೆ I love you ಹೇಳಿದ್ರಾ ಸರ್?
ನಾನು ಮೀಟು ಹೇಳಿದ್ದೆ.
ಮೀಟು ಹೇಳಿದ್ರಾ?
ಹ್ಞೂ
ಅಂದರೆ ನೀವು ಅರ್ಥ ಮಾಡ್ಕೊಂಡಿರೋ ಮೀಟು ಅಲ್ಲ ಇದು, I love you two ಅಂತ ಹೇಳಿದ್ದಾರೆ ಅಂತ ತಾನೇ ನೀವು ಹೇಳಿದ್ದು?
ಹ್ಞೂ ಅಷ್ಟೆ.
<laughs> ಲವ್ ಫೇಲ್ಯೂರ್ಸ್ ಅಂತ ಏನಾದ್ರು ಇದೆಯಾ ಸರ್ ಮುಂಚೆ?
ನಾನು ಲವ್ವಲ್ಲಿ ಫೇಲ್ ಆಗಿದ್ದೀನಿ, ಬಟ್ ಲೈಫಲ್ಲಿ ಸಕ್ಸಸ್ ಆಗಿದ್ದೀನಿ.
ಹಾಂ ಹಾಂ ಹಾಂ
ಲವ್ದೇನಿದೆ ಬಿಡಿ ಸರ್, ನಾನು ಭಾಳಷ್ಟು ಜನ ಹುಡುಗರಿಗೆ ಹೇಳ್ತಿರ್ತೀನಿ, ನೀವು ಇಷ್ಟಪಟ್ಟು ಹುಡುಗಿ ಪಿ ಯು ಸಿಯಲ್ಲಿ ಒಂದು ಎರಡು ವರ್ಷ, ಇಲ್ಲ ಡಿಗ್ರಿಯಲ್ಲಿ ಒಂದು ಮೂರು ವರ್ಷ, ಇಂಜಿನಿಯರಿಂಗಲ್ಲಿ ಒಂದು ನಾಲ್ಕು ವರ್ಷ, ಮೆಡಿಸಿನಲ್ಲಿ ಐದೂವರೆ ವರ್ಷ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿರ್ತೀರ.
ಹ್ಞೂ
ಕಲ್ಪನೆಗೂ ನಿಲುಕದ ಕನಸಲ್ಲಿ ಗೋಪುರಗಳನ್ನ ಕಟ್ಟು ಬಿಸಾಕಿರ್ತೀರ, ಆರ್ಟಿಫಿಷಿಯಲ್ ಆಗಿ ಒಂದು ಜಗತ್ತನ್ನೇ ಸೃಷ್ಟಿ ಮಾಡಿಬಿಡ್ತೀರಾ. ಭಾಳಷ್ಟು ಜನ ಹುಡುಗರು ನೀನೊಬ್ಬಳು ಸಿಕ್ಬಿಟ್ರೆ ಸಾಕು ಕಣೆ, ನಾನು ಏನು ಬೇಕಾದರೂ ಅಚೀವ್ ಮಾಡ್ತೀನಿ ಅಂತ. ಏನೂ ಮಾಡೋಕ್ಕಾಗಲ್ಲ ಮಗ, ಮಕ್ಕಳಾಗ್ತಾವಷ್ಟೇ ಅಷ್ಟೇ, ಇನ್ನೇನು ಅಚ್ ಅವೆಲ್ಲ ಗೊತ್ತಾ. ಅದು ಪ್ರೀತಿಯಲ್ಲಿದ್ದಾಗ ನೀನೊಬ್ಬಳು ಸಿಕ್ಬಿಟ್ರೆ ನಾನು ಏನು ಬೇಕಾದರೂ ಅಚೀವ್ ಮಾಡ್ತೀನಿ, ಓಕೆ, ಅದು ಆ ಏಜಿಗೆ ಚಂದ, ಆ ಫೇಸ್ನ ನೀವು ದಾಟಿದ್ದೀರಾ, ನಾನು ದಾಟಿದ್ದೀನಿ, ಬಟ್ ಏನೂ ಆಗಲ್ಲ. ಮತ್ತೆ ಕಷ್ಟಪಟ್ಟು ಲವ್ ಮಾಡಿ ಮದುವೆ ಆದರೂ ಅದೇ ಸಂಜೆ ಟ್ರಾಫಿಕ್ ಜಾಮು, ಅದೇ month end E M I tension, ಒಂದು ಮಗು ಆಗಿ ರಾತ್ರಿ ಮಗುಗೆ ಮೂರು ಗಂಟೆಯಲ್ಲಿ ಜ್ವರ ಬಂದರೆ ಎತ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡು, ಬೆಳಗ್ಗೆ ಒಂಬತ್ತು ಗಂಟೆಗೆ ಆಫೀಸ್ಗೆ ರಿಪೋರ್ಟ್ ಆಗು, ಏಳುವರೆಗೆ ಡಿಸ್ಚಾರ್ಜ್ ಸಮರಿ ಬಿಲ್ ಮೂವತ್ತು ನಲ್ವತ್ತು ಸಾವಿರ ಬಂದರೆ ಗೂಗಲಲ್ಲಿ ಉಳಿದಿರೋ ಇಪ್ಪತ್ತು ಸಾವಿರ, ಫ್ರೆಂಡ್ ಹತ್ರ ಒಂದು ಇಪ್ಪತ್ತು ಸಾವಿರ ಸಾಲ ಮಾಡಿ, ಮತ್ತೆ ಮಂತ್ ಎಂಡಲ್ಲಿ ಸ್ಯಾಲ್ರಿಗೆ ಒದ್ದಾಡು, ಸ್ಟ್ರಗಲಲ್ಲಿ ಒದ್ದಾಡು, ಮತ್ತು ವೀಕೆಂಡಲ್ಲಿ ಫ್ರೆಂಡ್ಸ್ ಜೊತೆ ಸಂಡೇ ಹೋಗಿ ಒಂದು ಡಾಬಾಲ್ ಕುತ್ಕೊಂಡು ಒಂದು ಪಾರ್ಟಿ ಮಾಡೋಣ ಅಂದರೆ ಬಜೆಟ್ ಶಾರ್ಟೇಜ್ ಬರುತ್ತೆ. ಅಲ್ಲಿ ಆರ್ಡರ್ ಮಾಡೋ ಪಕೋಡಾಗೂ ನಾಲ್ಕು ಜನ ಶೇರಿಂಗ್ ಮಾಡ್ಕೊಳಬೇಕಾಗುತ್ತೆ. ಇಲ್ಲಿ ಲೈಫೇ ಪಕೋಡ ಆಗೋಗಿರುತ್ತೆ, ಅಲ್ಲೋಗಿ ಶೇರಿಂಗ್ ವ್ಯವಸ್ಥೆ ಮಾಡಬೇಕಾಗಿರುತ್ತೆ. ಬ್ಯಾಚುಲರ್ ಲೈಫ್ ಇದು. ನಾನು ಎಲ್ಲ ಹುಡುಗರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಒಬ್ಬ ಹುಡುಗಿನ ಇಷ್ಟಪಟ್ರಾ, ಪ್ರಾಮಾಣಿಕವಾಗಿ ಪ್ರೀತಿಸಿದ್ರ, ನಾಳೆ ಆಕೆ ಬ್ರೇಕಪ್ ಹೇಳಿ ಹೊಲ್ಟೋದ್ರ, ಕಾರಣ ಇರುತ್ತಲ್ಲ ಅವಳಿಗೂ ಬ್ರೇಕಪ್ ಹೇಳೋಕ್ಕೆ.
ಹ್ಞೂ
ಅವ್ರ ಮನೆ ತಂದೆ ತಾಯಿ ಬ್ರೇಕಪ್ ಹೇಳಿ ಹೊಲ್ಟೋದ್ರೆ ನೀವು ಇಷ್ಟಪಟ್ಟು ಹುಡುಗಿ ನೀವೇ ಬೈಕೊಂಡ್ರೆ ಹೆಂಗೆ?
ರೆಸ್ಪೆಕ್ಟರ್ ರೆಸ್ಪೆಕ್ಟರ್ ಕಳಿಸ್ಕೊಡಿ, ಏನು ಮಾಡೋಕ್ಕಾಗತ್ತೆ ಸರ್?
ಹ್ಮ್.
ಹಂಗಾದ್ರೆ ಬ್ರೇಕಪ್ ಆಗಿದ್ದ ತಕ್ಷಣ ಹೆಂಗೆ ಒಂದು ಹುಡುಗಿನ ಬಿಟ್ಟಿರೋದು ಯಾಕೆ? ಇರು ಅಂತ ನಾನು ಹೇಳ್ತಾ ಇಲ್ಲ. ಒಂದೆರಡು ದಿನ ಹ್ಯಾಪಿಯಾಗಿರು. ಡಾಬಾಗೋ ಕಾಂಡಿಮೆಂಟ್ಗೂ ಗೆಸ್ಟ್ ಆಗಬೇಡ, ಆ ಸೊಲ್ಯೂಷನ್ ಅಲ್ಲ.
ಹ್ಮ್.
ಒಂದೆರಡು ದಿನ ರೆಸ್ಟ್ ಮಾಡು, ಒಂದು ಫೈನ್ ಡೇ ಫ್ರೆಶ್ ಅಪ್ ಆಗು, ಒಳ್ಳೆ ಡ್ರೆಸ್ ಮಾಡು, ನೀಟಾಗಿ ತಲೆ ಬಾಚ್ಕೊ, ಊರೆಲ್ಲ ರೌಂಡ್ ಹಾಕು. ಅಷ್ಟು ದೊಡ್ಡೂರಲ್ಲಿ ಇನ್ನೊಂದು ಜೀವ ಕನೆಕ್ಟ್ ಆಗಲ್ವಾ? ಇನ್ನೊಂದು ಜೀವ ಕನೆಕ್ಟ್ ಆಗಲ್ವಾ?
ಇನ್ನೊಂದು ಜೀವ
ಕನೆಕ್ಟ್ ಆಗೋ ಜೀವ ಇರೋದಿಲ್ವಾ? ಅದು ಇನ್ನು ಬೆಂಗಳೂರು ಹುಡುಗರಿಗಾದ್ರೆ ಎಷ್ಟಿದೆ ದೊಡ್ಡದು ಅಷ್ಟೇ ಅಂತ ಹೇಳಕ್ ಬಯಸ್ತೇನೆ.
ನೈಸ್. ಸರ್, ನಿಮ್ಮ ಮಾತುಗಳು ಅಂದರೆ ನೀವೇ ಹೇಳಿದ್ರಿ ತುಂಬ ಜನ ಡೈಲಾಗ್ಸ್ ಅಂದ್ಬಿಡ್ತಾರೆ ಅಂತ. ಆ ಮಾತಿನ ಮಾತಾಡೋ ಶೈಲಿನೇ ತುಂಬ ಚಂದ, ತುಂಬ ಪ್ರಾಕ್ಟಿಕಲ್ ಆಗಿ ಲಾಜಿಕಲ್ ಆಗಿ ಮಾತಾಡ್ತೀರಾ. ಕೆಲವೊಬ್ರು ಸಿನಿಮ್ಯಾಟಿಕ್ ಅಂತ ಹೇಳ್ತಾರೆ, ಏನಾದರೂ ಅಂದ್ಕೊಳ್ಳಿ, ಅದರಲ್ಲಿ ಪ್ರಾಕ್ಟಿಕಲ್ ವಿಚಾರಗಳಿದೆ ಅಂತ ಖುಷಿ ಆಗುತ್ತೆ. ನಿಮ್ಮ ಪ್ರಕಾರ ಸಿನಿಮಾಗೂ ನಿಜ ಜೀವನಕ್ಕೂ ಏನು ವ್ಯತ್ಯಾಸ?
ಈಗ ನಿಜ ಜೀವನದಲ್ಲಿ ನೋಡಿದ್ದೀರಾ ನೀವು, ಕೆ ಜಿ ಎಫ್ ಯಾಕೆ ಹಿಟ್ಟಾಯ್ತು ಗೊತ್ತಾ?
ಹ್ಮ್.
ಅಲ್ಲೊಂದು ಎರಡು ಮೂರು ಎಮೋಷನ್ಸ್ ನೋಡಿ.
ಹ್ಮ್.
ಹುಡುಗ ತುಂಬ ಸ್ಟ್ರಗಲ್ಲಾಗಿ ಲೈಫಲ್ಲಿ ಮೇಲೆ ಬರ್ತಾನೆ, ಆ ಕ್ಯಾರೆಕ್ಟರ್ನ ಜನ ಇಷ್ಟಪಡ್ತಾರೆ.
ಹ್ಮ್.
ಕ್ಲೈಮ್ಯಾಕ್ಸಲ್ಲಿ ನೋಡಿದ್ದೀರಾ, ಯಶ್ ಯಶ್ ಸರ್ ತುಂಬ ನಾನು ಇಷ್ಟಪಡೋ ನಟ, ಲಾಸ್ಟಲ್ಲಿ ದೊಡ್ಡ ಸ್ಟೀಮರ್ ತುಂಬ ಚಿನ್ನ ಎತ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್.
ಏನಾಯಿತು ಅಂತ ನಮಗೆ ಮತ್ತೆ ಗೊತ್ತಿಲ್ಲ.
<laughs> ಹ್ಮ್.
ಆದರೆ ಅವ್ರು ಗೆದ್ರೋ ಸೋತ್ರೋ, ಸ್ಟೀಮರ್ ತುಂಬ ಗೋಲ್ಡ್ ಎತ್ಕೊಂಡೋದ್ರೆ ಇಲ್ಲ, ಅದು ಸಕ್ಸಸ್ಸಾ ಅಲ್ವಾ?
ಹೌದು, ಸಕ್ಸಸ್.
ಸೊ ಜನ ಸ್ಟ್ರಗಲಿಂದ ಮೇಲ್ ಬಂದವನ್ನ ಇಷ್ಟಪಡ್ತಾರೆ. ಈ ಸ್ಟ್ರಗಲ್ ಮಾಡದೆ ಬಂದಿರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಬಾಯಿ ಚಪಲ ಇರುತ್ತೆ.
ಹ್ಮ್. ಹ್ಮ್.
ಈಗ ನನ್ನನ್ನು ಕರ್ನಾಟಕ ಯಾಕೆ ಇಷ್ಟಪಡುತ್ತೆ? ಮೈ ಅಪ್ಬ್ರಿಂಗಿಂಗ್, ಒಬ್ಬ ತಂದೆ ತಾಯಿ ಕಳ್ಕೊಂಡು ಹುಡುಗ, ಒಂದು ಆರುನೂರು ಜನಕ್ಕೆ ಕೆಲಸ ಕೊಡೋ ಪರಿಶ್ರಮ ವಿದ್ಯಾಸಂಸ್ಥೆ, ಒಂದು ಕ್ಷೇತ್ರಕ್ಕೆ M L A, so popular. ನೋಡಿ, ಬೇರೆಯವ್ರನ್ನ ಕೇಳಿ ನೋಡೋಣ ಆಗ್ತಾರೇನೋ ಪಾಪ್ಯುಲರ್. ಅವ್ರನ್ನೊಂದು ಡೈಲಾಗ್ ಹೇಳೋ ಕೇಳಿ ನೋಡೋಣ, ಟ್ರಾಲ್ ಆಗುತ್ತೇನ? ಟ್ರಾಲ್ ಪೇಜು ನೋಡಿದ್ರೇ ಆಗ್ತಾರೆ ಸರ್. ಸಿಕ್ ಸಿಕ್ತ ಒಂದೆಲ್ಲ ಹಾಕ್ತಾರ.
<laughs>
ನಂದು ಜನ ನೋಡ್ತಾರೆ, ಪಾಪ ಅವ್ರು ಹಾಕ್ತಾರೆ. And I respect troll pages.
hmm. Nice.
ಮನುಷ್ಯನಿಗೆ ಅದಿರಬೇಕು ಸರ್. ಪ್ರಜಾಪ್ರಭುತ್ವ ಬದುಕಿದೆ ಅನ್ನೋದಕ್ಕೆ ನಾನು ಎಕ್ಸಾಂಪಲ್. ನನ್ನನ್ನು ಎಷ್ಟು ಕೆಟ್ಟ ಕೆಟ್ಟದಾಗ ಬೈದ್ರು ನಾನು ಯಾರ ಮೇಲೇನೂ ಕ್ರಮ್ ಪವರ್ ಇಲ್ವಾ ನನಗೆ? This is democracy.
Troll ಪೇಜ್ಗಳ ಮೇಲೆ ಯಾವತ್ತೂ ಬೇಜಾರಾಗಿಲ್ವಾ ನಿಮ್ಮ ಬಗ್ಗೆ ನೆಗೆಟಿವ್ ಮಾಡಿದಾಗ?
ಇಲ್ಲ ಅದು ಸರ್, ಅದು ನೆಗೆಟಿವ್ ಅಂತಲ್ಲ. ನೀವು ಗಮನಿಸಿದ್ದೀರಾ, ಅವ್ನು ನೆಗೆಟಿವ್ ಎಲ್ಲ ಮಾಡಿದ್ರು ಎಲ್ಲೋ ಒಂದು ಕಡೆ ಪ್ರದೀಪ್ ಅಣ್ಣ ಅಂತಾನೆ.
ಹ್ಮ್. ಹ್ಮ್.
ಲೇ ಪ್ರದೀಪ ಅನ್ಬೇಕಾಗಿತ್ತು, ನನ್ನ ಮಗನೇ ಪ್ರದೀಪ ಅನ್ಬೇಕಾಗಿತ್ತು, ಅಯೋಗ್ಯ ಅನ್ಬೇಕಾಗಿತ್ತು.
<laughs> ಹೌದು. ಹ. ಹ್ಮ್.
ಆ ಮಗ ಈ ಮಗ ಅಂತಿದ್ರೆ ಬೇಜಾರು ಬೀಳ್ಬೇಕು ನೀವು.
ಹ್ಮ್.
ಅಲ್ಲಿ ಮಾಡಿ ಪ್ರದೀಪ್ ಅಣ್ಣ ಬಂದ ಅಣ್ಣ ಬಂದ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
What a beautiful sir. ನನ್ನ ತಮ್ಮಂದ್ರೆ ಅಷ್ಟು ಪ್ರೀತಿಯಿಂದ ಕರೆದಿಲ್ಲ. ಅವ್ನು ಯಾವನ್ ಕುತ್ಕೊಂಡು ಎಡಿಟಿಂಗ್ ಮಾಡಿದ್ನೋ, ಅಣ್ಣ ಬಂದ ಅಣ್ಣ ಬಂದ. What a beautiful life. ಈಗ ನಾನು ಹೇಳೋದು ಸರ್, ಕೆಲವು ಟ್ರಾಲ್ ವಿಡಿಯೋಸ್ ನೀವು ನೋಡಿದ್ದೀರಾ ಸರ್, ಐದಾರು ಅವರ್ ಬೇಕು ಸರ್ ಎಡಿಟ್ ಮಾಡೋಕ್ಕೆ.
Correct, I agree. Hmm.
Swear I am telling you sir.
Hmm.
ನಾನು ಒಂದು ಲೋಕಲ್ ಚಾನಲ್ ಕೆಲಸ ಮಾಡ್ತಿದ್ದೆ. ಈ ಡೂಸು, ಈ ಜಿಂಬು ಸಾಫ್ಟ್ವೇರ್ಸ್ ಎಲ್ಲ ನನಗೆ ಅದು ಕೆಲವು ಬೇಸಿಕ್ ಎಡಿಟಿಂಗ್ ಗೊತ್ತು. ತುಂಬ ಕಷ್ಟ ಸರ್.
ಹೌದು.
ಅವ್ನು ನನಗೋಸ್ಕರ ಒಂದು ಐದಾರು ಅವರ್ ಮೀಸಲಿಡ್ತಾ ಇದ್ದಾನೆ ಅಂದರೆ ಅದು ನನ್ನ ಹತ್ರ ಸ್ಯಾಲ್ರಿ ತೊಗೊಳ್ಳದೆ.
ನನ್ನ ಹತ್ರ ಏನೂ ಅಪೇಕ್ಷೆ ಮಾಡದೆ ನೋಡ್ಬೇಕು views twenty K thirty K fifty K ಅಂತ ಏನೇನೋ, but I feel happy sir. ಎಲ್ಲೋ ಹಳ್ಳಿಯಲ್ಲಿ ಐಡೆಂಟಿಟಿ ಇಲ್ಲದೆ ಹೋಗ್ಬಿಡ್ಬೇಕಾದವ್ರು ನಾವು.
ಹ್ಮ್
ಇವತ್ತು ಕರ್ನಾಟಕದ ಪ್ರತಿ ಹಳ್ಳಿಗೂ ನಾನು ಗೊತ್ತು.
ಹ್ಮ್
ನಾನು ಯಾವ ಹಳ್ಳಿ ಈಗ ಕರೆಕ್ಟಾಗಿ ನಾನು ಆಚೆ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ರೆ ಕನಿಷ್ಠ ಒಂದು ಐವತ್ತು ಜನ ಮಾತಾಡ್ತಾರೆ ಹತ್ತು ನಿಮಿಷಕ್ಕೆ ಬಂದು.
ಹ್ಮ್ ಹೌದು,
ಅದರಲ್ಲಿ ಒಂದು ಹತ್ತು ಜನ ಆದರೂ ಸೆಲ್ಫಿ ತೊಗೊಂಡು ಹೋಗ್ತಾರೆ.
ನೋಡಿದ್ದೀನಿ,
ಎಲ್ಲರ ಹತ್ರ ಸೆಲ್ಫಿ ತೊಗೊಂಡ್ಬಿಡ್ತಾರೆ.
ಹ್ಮ್
ಬೇಕು ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಇರೋನ ಹತ್ರನೇ ತಗೊಳ್ಳೋದು.
ಹ್ಮ್ ಹ್ಮ್ ನಿಮ್ಮ ಮಾತುಗಳನ್ನು ತುಂಬ ಜನ ಕೇಳ್ತಾರೆ, ಖುಷಿ ಪಡ್ತಾರೆ.
ನನಗೆ ಅದಿದೆ ಅಂತ ಭಾವನೆ. ಹ್ಞೂ
ನಿಮ್ಮ ಮಾತಿನ ಬಗ್ಗೆ ನಿಮ್ಮ ಹೆಂಡತಿ ಏನು ಹೇಳ್ತಾರೆ ಸರ್?
ನನಗೆ ಮಾತಾಡೋದು ಕಲಿಸಿದ್ದು ನಮ್ಮಮ್ಮ, ಅದನ್ನು ನಿಲ್ಸೋದು ಕಲಿಸಿದ್ದು ನನ್ನ ಹೆಂಡ್ತಿ.
ಹ್ಮ್
ಮಾತಾಡು ಅಂತ ಹೇಳ್ಕೊಟ್ಟಿದ್ದು ನಮ್ಮಮ್ಮ, ಆ ಮಾತನ್ನು ನಿಲ್ಲಿಸಿದ್ದು ನನ್ನ ಹೆಂಡತಿ.
ಹ್ಮ್
Wife is a knife to cut the life ಅಂತಾರೆ.
ಹಾಂ ಹಾಂ ಹ್ಮ್ hmm
ವೈಫ್ ಅಂದ್ರೆ ಏನು ಗೊತ್ತಾ? W I F E, worries invited forever ಅಂತ. ಜಸ್ಟ್ ಇದು ಟ್ರಾಲ್ ಕಂಟೆಂಟ್ ಆಗಲಿ ಅಂತ ಕೊಟ್ಟೆ, ಆದರೆ ರಿಯಲ್ ಹೇಳ್ತೀನಿ, success of life depends on selection of wife ಅಂತ. ನನ್ನ ಶ್ರೀಮತಿ ನನ್ನ ತಾಯಿ ಅಷ್ಟೇ ಶ್ರೇಷ್ಠಳು ಅಲ್ವಾ?
ಹಾಂ ಸೊ ನಿಮ್ಮ ಯಶಸ್ಸಿನ ಹಿಂದೆ ನಿಮ್ಮ ವೈಫ್ ಇದ್ದಾರೆ.
ಮೊದಲು ನನ್ನ ತಾಯಿ ಇದ್ದಾಳೆ.
ಹ್ಮ್
ನನ್ನ ಫಸ್ಟ್ ಲವ್ ನಮ್ಮಮ್ಮ ಸರ್. ನಿಮ್ಮ ಫಸ್ಟ್ ಲವ್ ನಿಮ್ಮ ಅಮ್ಮನೇ ಆಗಿರ್ತಾಳೆ.
ಹೌದು. ಹ್ಮ್
ಅದಕ್ಕೆ ಫಸ್ಟ್ ಲವ್ ಯಾರ ಲೈಫಲ್ಲೂ ಫೇಲ್ ಆಗಲ್ಲ ಸರ್, ನನ್ನ ಲೈಫಲ್ಲೂ ಆಗಿಲ್ಲ. My first love is my mother.
hmm hmm
ಅದಕ್ಕೆ ನಾನು ಇವತ್ತಿಗೂ ನಮ್ಮ ಅಮ್ಮನ ಪ್ರೀತಿಸ್ತೀನಿ. ನೆಕ್ಸ್ಟ್ ಆಗೋದೆಲ್ಲ ಸೆಕೆಂಡ್ ಲವ್ ಅಂತ ನನ್ನ ಅಭಿಪ್ರಾಯ.
ನೈಸ್. ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನಮ್ಮ ಮೊಬೈಲ್ ನಂಬರ್ ಆಗಬೇಕು ಅಂತ ಹೇಳಿದರು Pradeep Eshwar.
ಹಾಂ,
ಈಗ ಎಷ್ಟು ಅಚೀವ್ ಮಾಡಿದ್ದಾರೆ Pradeep Eshwar? ಅಟ್ಲೀಸ್ಟ್ ಒಂದು ಏಯ್ಟ್ ಡಿಜಿಟ್ಸ್ವರೆಗೂ ಬಂದಿದೆಯಾ ಅವ್ರ ಆಸ್ತಿ?
ಅಷ್ಟಿಲ್ಲ ಪಾಪ, I T ಅವ್ರು ನಮ್ಮ ಮನೆ ಬಾಗಿಲು ತಟ್ಟಕ್ಕೆ ರೆಡಿ ಇದ್ದಾರೆ.
ಅಲ್ಲ, ಯಾರೋ ಕಾಲ್ ಮಾಡಿದ್ರೆ ರಾಂಗ್ ನಂಬರ್ ಅಂತ ಬರ್ತಿದೆಯಂತೆ. ಅದು I T ಅವ್ರು ಕಾಲ್ ಮಾಡಿದಾಗ ರಾಂಗ್ ನಂಬರ್ ಬಂದಿದೆ, ಅಷ್ಟು ಅಚೀವ್ ಆಗಿಲ್ವಾ ಇನ್ನ ಅಂತ.
ಇನ್ನೂ ಇಲ್ಲ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಹೆಸರೇ ಕಾನ್ಫಿಡೆನ್ಸ್. ನನ್ನ ಹತ್ರ ಮೂರು ಕಾಸ್ಟ್ಲಿಯೆಸ್ಟ್ ಥಿಂಗ್ಸ್ ಇದೆ ಕೀರ್ತಿ ಸರ್.
ಹಾಂ ಹಾಂ
ಒಂದು ನನ್ನ ಐಫೋನ್, ಎರಡನೇದು ನನ್ನ B M W X seven, ಮೂರನೇದು ನೀವು ಸ್ವಿಸ್ ಬ್ಯಾಂಕ್ ನಡ ಇಟ್ಟರು ಬೈ ಮಾಡೋಕ್ಕಾಗ್ದಿರ ನನ್ನ ಗಟ್ಸ್, ನನ್ನ ಗಟ್ಸ್.
ಹ್ಞೂ ಹ್ಞೂ ಹಾಂ ಹ್ಞೂ ಏನು B M W X seven ತೊಗೊಂಬಿಟ್ಟಿದ್ದೀರಾ ಅಂತ?
ಇವು ಮೂರು ನನ್ನ ಕಾಸ್ಟ್ಲಿಯೆಸ್ಟ್ ಥಿಂಗ್ಸ್. I am able to get my X seven because I am able to forget my ex ಅಂತ. ನೇತಾಡ್ಕೊಂಡಿದ್ರೆ ಹಳೆ ನೆನಪುಗಳಿಗೆ ಹೊಸ ಗೆಲುವು ಎಲ್ಲಿ ಬರುತ್ತೆ?
ಹಾಂ
ಬಟ್ ಏನು ಒಂದು ಒಂದು ಯಂಗ್ಸ್ಟರ್ಸ್ಗೆ at least engineering, medicine, degree ಓದ್ತಿರೋ ಹುಡುಗರಿಗೆ ಒಂದು ಸತ್ಯ ಹೇಳ್ತೀನಿ ಸರ್. ಒಂದು ಏಜಲ್ಲಿ ಏನಾಗೋದು ಗೊತ್ತಾ, ಒಂದು ಏಯ್ಟೀನ್ ಟ್ವೆಂಟಿಯಲ್ಲಿ ಟ್ವೆಂಟಿ ಪ್ಲಸ್ಸಲ್ಲಿ ಏನಾಗುತ್ತೆ, ಎಮೋಷ್ನಲಿ ಕನೆಕ್ಟ್ ಆಗ್ತೀವಿ ಒಬ್ಬ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗನಿಗೆ. ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ, ಅವ್ರು ಶ್ರೀಮಂತರೋ ಬಡವರು, ಬಡವರು ಪ್ರೀತಿ ಮಾಡಿ ಹಾಳಾಗಿದ್ದಾರೆ, ಶ್ರೀಮಂತರು ಪ್ರೀತಿ ಮಾಡಿ ಹಾಳಾಗಿದ್ದಾರೆ. ನಮ್ಮ ಸೊಸೈಟಿ ಏನಾಗುತ್ತೆ, ಅವ್ರಿಗೆ ಒಟ್ಟಿಗೆ ಹೊಟ್ಟೆಗೆ ಇಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು ಅಂದರೆ ಜುಟ್ಟೆಲ್ಲಿ ಹೊಟ್ಟೆ ಅಲ್ರಿ, ಕಂಪ್ಯಾರಿಸನ್ಗಾದರೂ ಕ್ಲಾರಿಟಿ ಬೇಡವಾ? ಇಲ್ಲಿ ಬಡವರು ಪ್ರೀತಿ ಮಾಡಿ ಹಾಳಾಗಿದ್ದಾರೆ, ಶ್ರೀಮಂತರು ಮಾಡಿದ್ದಾರೆ. ಆ ಮೂಮೆಂಟಲ್ಲಿ ಅವ್ರಿಗೆ ಏನಾಗುತ್ತೆ, ಎಮೋಷ್ನಲಿ ಬೈಂಡ್ ಆಗ್ತಾರೆ.
ಹ್ಞೂ
ಅವರಿಲ್ಲ ಅಂದರೆ ಬದುಕಕ್ಕೆ ಆಗಲ್ಲ ಅನಿಸ್ಬಿಡುತ್ತೆ. I love you ಅನ್ನೋ ಪದದಲ್ಲಿ I first ಇದೆ, you last ಇದೆ ಸರ್. ಮೀ ಟು ಅಲ್ಲಿ ಮೀ ಫಸ್ಟ್ ಇದೆ, ಟು ಲಾಸ್ಟ್ ಇದೆ.
ಹ್ಞೂ
ನಾನು ಇನ್ನೊಬ್ಬರನ್ನ ಪ್ರೀತಿಸೋದು ಅವ್ರು ನನ್ನ ಲೈಫಲ್ಲಿದ್ದರೆ ನಾನು ಚೆನ್ನಾಗಿರ್ತೀನಿ ಅಂತ ಸರ್, ಅವ್ರು ಚೆನ್ನಾಗಿರಲಿ ಅಂತಲ್ಲ.
ಸಪೋಸ್ ಒಬ್ಬ ಹುಡುಗ ಒಬ್ಬ ಹುಡುಗಿನ ಪ್ರೀತಿಸೋದು ಅವಳು ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಆದರೆ, ಸಪೋಸ್ ಅವ್ರ ಮನೇಲಿ ಅರೇಂಜ್ ಮ್ಯಾರೇಜ್ ಮಾಡಿದಾಗ ಆಲ್ the best ಚಿನ್ನ ಅಂತ ವಿಶ್ ಮಾಡಿ ಅವ್ರ ಮದುವೆಗೆ ಹೋಗಿ ವಿಶ್ ಮಾಡಿ ಊಟ ಮಾಡ್ಕೊಂಡು ಯಾಕೆ ಬರಲ್ಲ? ಅಲ್ಲಿ ಮದುವೆಯಲ್ಲಿ ಜನ ಊಟ ಮಾಡ್ತಿದ್ರೆ ಇವನೆಲ್ಲೋ ಡಾಬಾ ಅಲ್ಲೋ ಕಾಂಡಿಮೆಂಟ್ಸಲ್ಲೋ ರೆಸ್ಟೋರೆಂಟಲ್ಲೋ ಪಬ್ಬಲ್ಲೋ ಬಿದ್ದಿರ್ತಾನೆ. ಸ್ವಾರ್ಥ ಇದೆ sir.
ಹೌದು.
I fell in love ಅಂತಾರೆ. The word itself is wrong. We should rise in love sir, we should not fell.
Falling in love ಅಂತಾರೆ, ರೈಸಿಂಗ್ ಇನ್ ಲವ್ ಅಂತಾರ.
ನಾನು ಹೇಳ್ತಾ ಇರ್ತೀನಿ, ಪ್ರೀತಿ ಅಂದರೆ ಏನು? ಬೈಕಿನ ಹಿಂದೆ ಖಾಲಿ ಇರೋ ಸೀಟ, ಕಾಡುವ ಒಂಟಿತನಕ್ಕೆ ಉತ್ತರವ, ಮನೆಯಲ್ಲಿ ಸಿಗದನ್ನು ಮತ್ತೆಲ್ಲೋ ಹುಡುಕಿಕೊಳ್ಳುವ ಪ್ರಯತ್ನವ, ಕಾಡುವ ಒಂಟಿತನಕ್ಕೆ ಉತ್ತರವ, ಅರ್ಥವಾಗದ ಅನಾಥ ಪ್ರಜ್ಞೆಗೆ ಆನ್ಸರ? What exactly love mean? ಪ್ರೀತಿ ಅಂದರೆ ಪದೇ ಪದೇ ಪ್ರೀತಿಸ್ಬೇಕು, ಪದೇ ಪದೇ ಪ್ರೀತಿಸ್ಬೇಕು, ಪದೇ ಪದೇ ಪ್ರೀತಿಸ್ಬೇಕು. ಸಾಧ್ಯ ಆದರೆ ಒಬ್ಬರನ್ನೇ.
<laughs> ನಿಮ್ಮ ಮಾತಿಗೆ ಇನ್ನೂ ಒಂದು ಮೂರ್ನಾಲ್ಕು ಮದುವೆ ಆಗೋ ಶಕ್ತಿ ಇದೆ ಸರ್.
ನಿನ್ ಜನ್ಮಕ್ಕೆ ಹೋಗು.
ಒಂದು ಮದುವೆ ಸಾಕು ಅಂತ.
Pradeep Eshwar ಮಾತಾಡಿದ್ರೆ ಮಕ್ಕಳು ಹುಟ್ಟುತ್ತೆ ಅಂತ ಏನಾದ್ರು ಕಂಡುಹಿಡಿದು ಬಿಟ್ರೆ ಜನಸಂಖ್ಯಾ ಸ್ಫೋಟ ಆಗ್ಬಿಡುತ್ತಾ ಅಂತ.
ಚಿಕ್ಕ ವಯಸ್ಸಲ್ಲಿ ನಮಗೊಂದು ಅಸಂಪ್ಷನ್ ಇತ್ತು, ಈ ತಾಳಿ ಕಟ್ಟಿದ್ರೆ ಮಕ್ಕಳಾಗ್ಬಿಡ್ತಾರೆ ಅಂತ.
ಹ್ಮ್
ನೀವು ನಂಬ್ತೀರಲ್ಲ, ತಾಳಿ ಹಿಂಗೆ ಕಟ್ಟಿದ್ರೆ ಮಕ್ಕಳಾಗ್ಬಿಡ್ತಾರೆ ಅಂತ.
ಹಾಂ ಹ್ಮ್
ಇದು ಹಳ್ಳಿಗಳಲ್ಲಿ ಇದೆ ಅಸಂಪ್ಷನ್ ಇದೆ. ನಂತರ ಗೊತ್ತಾಯ್ತು ಹಂಗಾಗಲ್ಲ ಅಂತ.
ಈ ಮೇಲಿಂದ ಹೂವು ಎಸೆದು ನೋಡಿದ್ದೀನಿ ಸರ್, ಕೆಲವರು ಪಾಟ್ ಎಸಿಬೇಕು ಅಂತಾರೆ.
ಹ್ಞೂ ನಾನು ಹೇಳೋದು, ಕಲ್ಲು ಹಾಕಿದಾಗ ನಾವು ಆ ಕಲ್ಲುಗಳು ಹುಡ್ಕೊಂಡು ಯಾವನ್ ಟೈಮ್ ವೇಸ್ಟ್ ಮಾಡೋನು?
ಹ್ಞೂ
ಫ್ಲವರ್ ಸಿಗುತ್ತೆ ಹಾಕ್ಬಿಡು, ಬಟ್ ಪಾಟು ಸೇರಿ ಸಾಕು ಅಂತೀನಿ, ಪಾಟು ಸೇರಿ ಸಾಕು ಅಂತೀನಿ.
ಸೊ ಯಾರಿಗಾದ್ರು ಹಾಕಿದ್ದೀರಾ ಹಾಗೆ?
ನೋಡ್ಲಿಲ್ವಾ ನೋಡ್ಲಿಲ್ವಾ ಎರಡು ವರ್ಷದಿಂದ ಕರ್ನಾಟಕ ಎಲ್ಲ ತೋರಿಸ್ತು.
ಹಾಂ ಹಾಂ ಸರ್, ನಮ್ಮಲ್ಲಿ ಒಂದು ಸೆಗ್ಮೆಂಟ್ ಇದೆ ಸರ್, ಸ್ವಲ್ಪ ರಾಂಗ್ ಆಗವ್ರೆ ಅಂತ.
ಹಾಂ
ನಾನು ರ್ಯಾಪಿಡ್ ಫೈರ್ ಪ್ರಶ್ನೆಗಳನ್ನು ಕೇಳ್ತೀನಿ, ಬಟ್ ರಾಂಗ್ ಆನ್ಸರ್ಸ್ ಹೇಳ್ತಿರ್ಬೇಕು ಸರ್, ಯಾವುದು ರೈಟ್ ಆನ್ಸರ್ಸ್ ಹೇಳ್ಬಾರ್ದು, ಎಲ್ಲ ಒನ್ ವರ್ಡ್ ಆನ್ಸರ್ಸ್.
ಹಾಂ,
ನಿಮ್ಮ ಹೆಸರೇನು ಸರ್?
ಸಿದ್ದರಾಮಯ್ಯ ಸಿದ್ದರಾಮಯ್ಯ
ನಮ್ಮ ಮುಂದಿನ ಸಿ ಎಂ ಯಾರು?
ನಮ್ಮ ಪಕ್ಷದವರೇ.
ಪರಿಶ್ರಮ ನೀಟ್ ಅಕಾಡೆಮಿ ಯಾರ್ದು?
ಇದಕ್ಕೂ ರಾಂಗ್ ಹೇಳ್ಬೇಕಾ? ಕಷ್ಟಪಟ್ಟು ಕಟ್ಟಿರೋ ಸಂಸ್ಥೆಗೆ ಇನ್ನೊಬ್ಬರ ಹೆಸರು ಹೇಳಿ ಇದ್ರೆ ಹೆಂಗಿಡ್ಲಿ ಸರ್? ಜೂನಿಯರ್ Pradeep Eshwar
<laughs> ಯಾವ ಪಕ್ಷ ನಿಮ್ಮದು?
ಜನಪ್ರಿಯ ಪಕ್ಷ,
ನಿಮ್ಮ ಹೈಕಮಾಂಡ್ ಯಾರು ಸರ್?
ನಮ್ಮನ್ನು ಗೌರವಿಸೋದು.
ನಿಮ್ಮ ಹೆಂಡತಿ ಹೆಸರೇನು?
ಹಾಂ, ಕಷ್ಟಪಟ್ಟು ನೆಮ್ಮದಿ ಆಗಿದ್ದೀನಿ. ಇದನ್ನು ಬೆಂಕಿ ಹೇಳ್ಬೇಕು ಅಂತಿದ್ರು ಹೇಳೋಕ್ಕಾಗುತ್ತಾ?
ಕಿವಿಲಿ ಹೇಳ್ತೀರಾ, ಗುಟ್ಟ ಹೇಳ್ತೀರಾ?
ಆ ನಮಗೆಲ್ಲ ರಾಜಕಾರಣಿಗಳಿಗೆ ಹೂವು ಕಿವಿ ಮೇಲೆ ಹೂವು ಇಡೋದು ಗೊತ್ತು, ಕಿವಿಯಲ್ಲಿ ಹೇಳೋದೆಲ್ಲ ಗೊತ್ತಿಲ್ಲ.
ಹ್ಯಾಟ್ರಿಕ್ ಹೀರೋ ಅಂತ ಯಾರನ್ನು ಕರೀತಾರೆ?
ಮುತ್ತುರಾಜನ್ನ ಅವ್ರ ವಿಚಾರದಲ್ಲಿ ರಾಂಗ್ ಆನ್ಸರ್ ಹೇಳೋಕ್ಕೆ ಆಗಲ್ಲ.
ಹ್ಞೂ
ಕರ್ನಾಟಕಕ್ಕೆ ಒಬ್ಬೇ ಹ್ಯಾಟ್ರಿಕ್, ಒಬ್ಬೇ ಶಿವಣ್ಣ, ಒಬ್ಬೇ ರಾಜಣ್ಣ.
ಹ್ಞೂ
ಅವ್ರ ಫ್ಯಾಮ್ಲಿನ ರೀಪ್ಲೇಸ್ ಮಾಡೋಕ್ಕೆ ಯಾರಿಂದನೂ ಆಗಲ್ಲ.
ಅಭಿಮಾನಿಗಳೇ ನಮ್ಮನೆ ದೇವ್ರು,
ನಿಮ್ಗೆ ಯಾವ ಪಕ್ಷ ತುಂಬ ಇಷ್ಟ?
ನಮ್ಮ ಪಕ್ಷ ನಮ್ಮ ಪಕ್ಷ.
ವಿರಾಟ್ ಕೊಹ್ಲಿ ಯಾವ ಕ್ರೀಡೆ ಆಡೋದು?
ಬ್ಯಾಸ್ಕೆಟ್ಬಾಲು.
ಈ ಅವಧಿಯಲ್ಲಿ ಇನ್ನೊಬ್ರು ಸಿ ಎಂ ಆಗ್ತಾರಾ?
ಗೊತ್ತಿಲ್ಲ. ಈ ವಿರಾಟ್ ಕೊಹ್ಲಿ ಕ್ರಿಕೆಟ್ ಪ್ಲೇಯರ್ ಅಂತ ಗೊತ್ತಿಲ್ಲ ಗುರು ಇವನಿಗೆ ಅಂತ ಪ್ರೋಮೋಲ್ ಓಡಿ ಹೋಗಿದ್.
ನೈಸ್ ಸರ್, ತುಂಬ ಚೆನ್ನಾಗಿ ಹಾಡಿದ್ರಿ, ಒಳ್ಳೇದಾಗಲಿ ನಿಮಗೆ. ಸರ್, ಸುದರ್ಶನ್ ಸಿಲ್ಕ್ಸ್ ಒರಿಜಿನಲ್ ಅಂತ ಸರ್, ಇವರು ಚಿಕ್ಕಪೇಟೆ ಮತ್ತು ಮಾರತ್ಹಳ್ಳಿಯಲ್ಲಿದ್ದಾರೆ. ಅವರು Pradeep Eshwar ಅವರು ನಮ್ಮ keerthi ent clinic ಬರ್ತಾರೆ ಅಂತ ಹೇಳಿದಕ್ಕೆ ಹೌದಾ, ಅವರಿಗೋಸ್ಕರ ಒಂದು ವಿಶೇಷವಾದ ಉಡುಗೊರೆ ಕೊಟ್ಟಿದ್ದಾರೆ ಸರ್. ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆ ಮತ್ತು ಮಾರತ್ಹಳ್ಳಿ ಅಂತ ಅವರು ನಿಮಗೋಸ್ಕರ ಏನು ಕೊಟ್ಟಿದ್ದಾರೆ ನೋಡಿ ಸರ್.
ಎಸ್, ನಾನು
ಇದು ರೇಷ್ಮೆ ಪಂಚೆ, ಶರ್ಟು, ಬೆಲ್ಟು ಎಲ್ಲ ಇದೆ ಸರ್.
ಹಾಂ Thank you ನಮ್ಮ ಕೀರ್ತಿಯವ್ರಿಗೂ ಸುದರ್ಶನ್ ಸಿಲ್ಕ್ ಅವ್ರಿಗೂ ಒಳ್ಳೇದಾಗಲಿ ಸರ್.
ಹಾಂ, ಒನ್ ಸ್ಟಾಪ್ ಸೊಲ್ಯೂಷನ್, ಚಿಕ್ಕ ಮಕ್ಕಳಿಂದ ವಯೋವೃದ್ಧರವರೆಗೂ ಎಲ್ಲರಿಗೂ ಬಟ್ಟೆ ಸಿಗುತ್ತೆ ಯಾವುದೇ ಫಂಕ್ಷನಿಗೆ ಹೋದರೂ. ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆ ಮತ್ತು ಮಾರತ್ಹಳ್ಳಿ. ಈ ನಿಮ್ಮ ಹೆಂಡತಿ ಯಾವತ್ತಾದರೂ ಊರವ್ರ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀರಾ, ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿ, ನನ್ನ ಪ್ರಾಬ್ಲಮ್ ಯಾವತ್ತಾದ್ರು ಕೇಳಿದ್ದೀರಾ ಅಂತ ಹೇಳ್ದ ಹೇಳಿದಾರೆ?
ಈ ಪ್ರಶ್ನೆ ನನಗೆ ಯಾಕೆ, ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರು ಫೇಸ್ ಮಾಡಿರ್ತಾರೆ ಅಲ್ವಾ?
ಹೌದಾ?
ಮನೆ ಈಗ ನಾವೇನಾಗುತ್ತೆ, ಈಗ ನಿಮ್ಮ ಕೆರಿಯರಲ್ಲಿ ನೀವು ಬ್ಯುಸಿ ಇರ್ತೀರಾ, ನನ್ನ ಕೆರಿಯರಲ್ಲಿ ನಾನು ಬ್ಯುಸಿ ಇರ್ತೀನಿ, ಫ್ಯಾಮ್ಲಿಗೆ ಟೈಮ್ ಕೊಡೋಕ್ಕಾಗಲ್ಲ.
ಹಾಂ ಹಾಂ ಕರೆಕ್ಟ್. ಹ್ಞೂ
ಆದರೂ ನನ್ನ ವೈಫಿಗೆ ನಾನು ಹೇಳೋದಿಷ್ಟೇ, ನಿಮ್ಮನ್ನು ಸಂತೋಷವಾಗಿ ನೋಡ್ಕೋಬೇಕು ಅಂತ ತಾನೇ ಇಷ್ಟೆಲ್ಲ ರಿಸ್ಕ್ ಮಾಡ್ತಿರೋದು.
ಹ್ಞೂ ಹ್ಞೂ
ಹೋಗಲಿ ಹಂಗೆ ಅಂತ ಏನೂ ಕೆಲಸ ಮಾಡದೆ ಮನೆಯಲ್ಲಿದ್ದರೆ ಮುಖದ ಮೇಲೆ ಉಗಿದು ಉಪ್ಪು ಹಾಕಲ್ವಾ?
ಲೈಫಲ್ಲಿ ದುಡ್ಡು ಮಾಡಬೇಕಾ, ಒಳ್ಳೆ ಹೆಸರು ಮಾಡಬೇಕಾ?
ನನಗೆ ಒಳ್ಳೆಯ ಹೆಸರು, ಸ್ಟೇಟಸ್ಸು, ದುಡ್ಡು ಇವೆಲ್ಲ ಇಂಟರ್ ಕನೆಕ್ಟೆಡ್ ಸರ್.
ಹ್ಞೂ
ಇವೆಲ್ಲ ಇಂಟರ್ ಕನೆಕ್ಟೆಡ್. ಯಾಕೆ ಇಂಟರ್ ಕನೆಕ್ಟೆಡ್ ಅಂದರೆ, ಜನ ವ್ಯಾಟ್ಸಪ್ಪಲ್ಲಾಗಲಿ ಜೀವನದಲ್ಲಾಗಲಿ ನಿಮ್ಮ ಸ್ಟೇಟಸ್ಸೇ ನೋಡೋದು.
ಓಕೆ. ಹ್ಞೂ
ಮತ್ತು ಹಾಗೆ ಅಂತ ತುಂಬ ಜನಕ್ಕೆ ಒಂದು ರಾಂಗ್ ಅಸಂಪ್ಷನ್ ಇದೆ. ನೀವೊಂದು ವ್ಯಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ನಿಮ್ಮದೊಂದು ಬ್ಯೂಟಿಫುಲ್ ಪಿಕ್ ಹಾಕಿ, ಒಂದು ನಾನ್ನೂರು ಜನ ನೋಡಿರ್ತಾರೆ. ಯಾವನೋ ಒಬ್ಬನೇ ಒಬ್ಬನ ಲವ್ ಸಿಂಬಲ್ ಹಾಕಿರ್ತಾಳೆ, ಇಲ್ಲ ನಿಮ್ಮ ಹುಡುಗಿ ಹಾಕಿರ್ತಾಳೆ, ಇನ್ಯಾರೂ ಹಾಕಲ್ಲ. ನೀನು ಎಂಥ ಅದ್ಭುತವಾದ ಫೋಟೋ ಹಾಕಿದ್ರು ಯಾಕೆ ಒಬ್ಬರೇ ಹಾಕಿದ್ರು? ಜನ ನೋಡಿದ್ರು, ನಾನ್ನೂರು ಜನ ನೋಡಿದ್ರು, ಒಬ್ಬರೇ ರಿಪ್ಲೈ ಕೊಡ್ತಾರೆ. ಇದರ ಅರ್ಥ ಏನು ಗೊತ್ತಾ ಸರ್? ನಮ್ಮನ್ನು ಎಲ್ಲರೂ ಗಮನಿಸ್ತಾರೆ, ಇಷ್ಟಪಡಲ್ಲ. ಆ ಕ್ಲಾರಿಟಿ ಜನ್ರೇಷನ್ಗೆ ಇರಬೇಕು. ನಿಮ್ಮನ್ನಾಗಲಿ ನನ್ನನ್ನಾಗಲಿ ಸಾವಿರಾರು ಜನ ಗಮನಿಸ್ತಾರೆ, ಇಷ್ಟಪಡಲ್ಲ. ಆ ಕ್ಲಾರಿಟಿ ಇದ್ದರೆ ರಿಸ್ಕ್ ಮಾಡ್ತೀರಾ. ನಾವೇನು ಅನ್ಕೊಂತೀವಿ, ಓ ನನ್ನ ಸ್ಟೇಟಸ್ ನಾನ್ನೂರು ಜನ ನೋಡಿದ್ದಾರೆ, ಅಷ್ಟು ಜನ ಇಷ್ಟಪಡ್ತಾರೆ. ಏನು ಸ್ಕ್ರಾಲ್ ಮಾಡೋವಾಗ ಒಂದು ವೀಡಿಯೋ ಬಂದರೆ ಬೈ ಡಿಫಾಲ್ಟ್ ಹಿಂಗೆ ಒಂದು ಲವ್ ಸಿಂಬಲ್ ಒತ್ತೀವಿ. ನೀವು ಒತ್ತಿಲ್ವಾ ಎಷ್ಟೋ ವೀಡಿಯೋಸ್ಗೆ?
ಹ್ಞೂ
ಇಷ್ಟಪಟ್ಟೆ ಒತ್ತಿರ್ತೀವ.
ಹ್ಞೂ
ಸ್ಕ್ರಾಲ್ ಮಾಡೋವಾಗ ಬರಬೇಕಷ್ಟೇ ಆ ವಿಡಿಯೋ, ಬಟ್ ಅದು ರೋಲ್ ಆಗಬಾರ್ದು ಅಷ್ಟೇ.
ಎಕ್ಸಾಕ್ಟ್ಲಿ. ಶಾಸಕರಾಗಿ ಬಿಗ್ ಬಾಸ್ ಮನೆಗೆ ಹೋಗಿ ಬರ್ತೀರಾ, ಒನ್ ಟೂ ಅವರ್ಸೋ ತ್ರೀ ಅವರ್ಸೋ ಏನೋ ಇದ್ರಿ.
ಹ್ಞೂ ಹ್ಞೂ
ಬಟ್ ನಿಮ್ಮ ಮಾತುಗಳು ಮೋಟಿವೇಶನ್ ಸ್ಪೀಕರ್ ಆಗಿ ಮತ್ತು ನೀವು ಶಾಸಕರಾಗಿ ತುಂಬ ಜನಕ್ಕೆ ಇಷ್ಟ ಆಗಿದ್ದೀರಾ, ತುಂಬ ಜನಕ್ಕೆ ನಿಮ್ಮ ಸಜೆಷನ್ಗಳು ಇಷ್ಟ.
ಹ್ಞೂ
ಬಿಗ್ ಬಾಸ್ಗೆ ಒಂದು ಸಜೆಷನ್ ಕೊಡೋಂಗಿದ್ರೆ ಏನು ಕೊಡ್ತೀರಾ?
ಈ ಬಿಗ್ ಬಾಸಲ್ಲಿ ಪ್ರತಿ ಸಲ ಸಿನಿಮಾದವ್ರನ್ನ, ಸೀರಿಯಲ್ ಅವ್ರನ್ನೇ ಸೆಲೆಬ್ರಿಟೀಸ್ ಅಂದ್ಕೊಂಡಿದ್ದಾರೆ. ನಾನೊಬ್ಬ ಪೊಲಿಟಿಷಿಯನ್, ಫಸ್ಟ್ ಟೈಮ್ ಒಂದು M L A, T R P ಬರಲಿಲ್ವಾ ನನಗೆ? ಬಿಗ್ ಬಾಸ್ ಅವ್ರು ರಿಕ್ವೆಸ್ಟ್ ಮಾಡಿ, ಆ್ಯಕ್ಚುಲಿ ಬಿಗ್ ಬಾಸ್ ಏನು ನಡೀತು ಅಂತ ನಿಮ್ಗೆ ಗೊತ್ತಿರಬೇಕು. ಅವರೊಂದು ತ್ರೀ ಮಂತ್ಸ್ ಮುಂಚೆ ನನ್ನ ಅಪ್ರೋಚ್ ಆಗ್ತಾರೆ, ನನ್ನನ್ನು ಹಂಡ್ರೆಡ್ ಡೇಸ್ಗೆ ರಿಕ್ವೆಸ್ಟ್ ಮಾಡ್ತಾರೆ, ನಾನು ಒಪ್ಪಲ್ಲ, ಸುಮ್ಮನೆ ಹೋಗ್ತೀನಿ.
ಹ್ಮ್
ಮತ್ತೆ ಇನ್ನೊಂದು ಸಲ ಭೇಟಿ ಆಗ್ತಾರೆ, ಒಂದು ವಾರ ಇರಿ ಅಂತಾರೆ, ನಾನು ಅದಕ್ಕೂ ಒಪ್ಪಲ್ಲ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಒಪ್ಪಲಿಲ್ಲ. ಮತ್ತೆ ನಾನು ಸಿಗದೆ ಸಿಗಲ್ಲ ಅವ್ರಿಗೆ. ಮತ್ತು ನಮ್ಮ ಚಿದಾನಂದ್ ಸರ್ ಅಂತ ನಮ್ಮ ನ್ಯೂಸ್ ಏಯ್ಟೀನ್ ಪೊಲಿಟಿಕಲ್ ಹೆಡ್ ಅವರು, ಸರ್ ಸರ್ ದಯವಿಟ್ಟು ನೀವು ಒಂದ್ಸಲ ಬನ್ನಿ ಅಂತ ಅವರು ಬಲವಂತ ಮಾಡಿ ಮತ್ತೆ ಅವ್ರ ಜೊತೆ ಕೂರಿಸ್ತಾರೆ. ಕೂರಿಸಿದಾಗ ನಾನು ಒನ್ ಡೇ ಇರ್ತೀನಿ. ಆವಾಗ ಹೇಳಿದಾಗ ನನಗೋಸ್ಕರ ಕಾನ್ಸೆಪ್ಟ್ ಡಿಸೈನ್ ಮಾಡ್ತಾರೆ. ನಾನು ಮೂರು ಸಲ ಬೇಡ ಬೇಡ ಅಂತೀನಿ, ಯಾಕಂದರೆ ಸುಮ್ಮನೆ ನಾವು ಪೊಲಿಟಿಷಿಯನ್ಸು, ನಮ್ಮ ಪರ್ಸೆಪ್ಷನ್ಸ್ ಬೇರೆ ಇರುತ್ತೆ. ಆವಾಗ ಅವ್ರು ನನಗೆ ಅಜಿ ಆವಾಗ ಒಂದು ರಿಕ್ವೆಸ್ಟ್ ಮಾಡ್ತಾರೆ, ನೀವು ಎರಡು ಅವರೇ ಇರಿ ಸರ್, ಬಟ್ ಎರಡು ದಿನ ಸ್ವಿಚ್ ಆಫ್ ಮಾಡಿ ನಮಗೋಸ್ಕರ ಅಂತ ರಿಕ್ವೆ ಅದು ನಾನು ಒಪ್ಕೊತೀನಿ, ಸ್ವಲ್ಪ ವೈರಲ್ ಆಗಲಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಸಂಡೇ ಈವ್ನಿಂಗ್ ಒಂದು ಸೆವೆನ್ ಸೆವೆನ್ ತರ್ಟಿಗೇನೋ ಹೋಗಿ ಟೆನ್ ತರ್ಟಿ ಲೆವೆನ್ಗೆಲ್ಲ ಬಂದುಬಿಟ್ಟೆ. ಆದರೆ ಟ್ಯೂಸ್ಡೇವರೆಗೂ ಸ್ವಿಚ್ ಆಫ್ ಮಾಡಿದೆ, ನಾನು ಒಳಗೆ ಇದ್ದೀನಿ ಅನ್ನೋದು ಕ್ರಿಯೇಟ್ ಆಗಲಿ. ಅದು ಮಂಡೇ ಅಂತೂ ಎಲ್ಲ ಡಿಬೇಟ್ಸ್ ಇಟ್ಟರು, ಭಾಳ ಪ್ರೀತಿ ತೋರಿಸಿದ್ರು ಭಾಳ ಈ ಸೋಷಿಯಲ್ ಮೀಡಿಯಾದಲ್ಲಿ. ನನಗೆ ಆ ಪ್ರೀತಿ ಭಾಳ ಇಷ್ಟ, ಹಂಗಾದ್ರೂ ಸಿಕ್ಕಾಪಟ್ಟೆ ತೋರಿಸಿದ್ರು. ನಾನು ಸೈಲೆಂಟಾಗಿದ್ದೆ. ಅವ್ರು ಯಾರೋ ಒಬ್ರು ಹೇಳ್ತಾಯಿದ್ರು, ಅನಾಥ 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 ಅಂತ ಓಟ್ ಹಾಕ್ಸ್ಕೊಂಡು ಚಿಕ್ಕಬಳ್ಳಾಪುರನ ಅನಾಥ ಮಾಡಿ ಹೊಲ್ಟೋದಲ್ಲಪ್ಪ ಅಂತ. ನಾನು ನಾನು ಹೇಳಿದೆ, ನನ್ನನ್ನು ನೋಡಿ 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 ನನ್ನ ಪ್ರತಿಸ್ಪರ್ಧಿಗಳು ಡೈಲಾಗ್ ರೈಟರ್ಸ್ ಆಗೋಗ್ತಾ ಇದ್ದಾರೆ. ಸರಿ, that was a beautiful ನೋಡಿದೆ. ಆ್ಯಕ್ಚುಲಿ ಮಂಗಳವಾರ ಅದು ಎಪಿಸೋಡ್ ಟೆಲಿಕಾ ಮಂಗಳವಾರ ಸೋಮವಾರ ಮಂಗಳವಾರ ಎರಡು ದಿನ ಟೆಲಿಕಾಸ್ಟ್ ಆಯಿತು. ಆದರೆ ಒಂದು ಎರಡೂವರೆ ತಾಸು ನಾನು ಒಳಗೆ ಬಿಗ್ ಬಾಸಲ್ಲಿ ಇದ್ದಾಗ ರಿಯಲಿ they are all ಭಾಳ ಕೈಂಡ್ ಹಾರ್ಟೆಡ್ ಪರ್ಸನ್ಸ್ ಒಳಗಡೆ ಇದ್ದವರೆಲ್ಲ. ನಾನು ಯಾಕೆಂದರೆ ಒಂದು two and half three hours ಇದ್ದೆ, ಮೋಟಿವೇಟ್ ಮಾಡಿದೆ, ಅವ್ರು ನನ್ನ ಚೆನ್ನಾಗಿ ಗೌರವದಿಂದ ನಡ್ಕೊಂಡ್ರು.
ಹ್ಮ್
ನಾನು ತುಂಬ ಎರಡೂವರೆ ಅವರ್ ಮೋಟಿವೇಟ್ ಮಾಡಿದ್ದೆ ಅವ್ರನ್ನ. I felt very happy, good team ಅವರೆಲ್ಲ.
ನೈಸ್.
ನಂತರ ಭೇಟಿ ಆಗೋಕ್ಕಾಗಲೇ ಅವ್ರ ಭವಿಷ್ಯ ಚೆನ್ನಾಗಿರ್ಬೇಕು. ನಾನು ಬಿಗ್ ಬಾಸ್ಗೆ ಹೇಳೋದೇನು ಅಂದರೆ, ನೀವೇನು ಕಂಟೆಸ್ಟೆಂಟ್ನ ಚೂಸ್ ಮಾಡ್ತೀರಲ್ಲ ಸರ್, ಒಂದು ಹತ್ತು ಜನನ, ಹತ್ತು ಜನ ಯಾಕೆ ಬರೀ ಸೀರಿಯಲ್ ಬರೀ, ಅಟ್ಲೀಸ್ಟ್ ಒಬ್ಬೊಬ್ಬರನ್ನ, ಒಬ್ಬ ಸ್ಟೇಟ್ ಟಾಪರ್ನ ಕರೆಸಿ ಒಳಕ್ಕೆ, ಒಬ್ಬನ್ನ ಒಂದು ದಿನದ ಮಟ್ಟಿಗೆ.
ಹ್ಮ್
ನಾನು ಹೇಳೋದು ಹತ್ತು ಜನ ಟಿ ಆರ್ ಪಿಗೆ ಬೇಕಾಗಿಲ್ಲಲ್ಲ, ಒಂಬತ್ತು ಜನ ಜೊತೆ face value T R P ನೋಡಿ, ಒಬ್ಬನ ಕರೆಸಿ, ಒಬ್ಬನ ಯಾರೋ ಜೀವನ ಎಲ್ಲ ಹಳ್ಳಿಯಲ್ಲಿ ಯಾವುದೋ ಒಂದು ಅನಾಥಾಶ್ರಮ ನಡೆಸಿ, ಅವ್ನು ಯಾರಿಗೂ ಗೊತ್ತೇ ಇರಲ್ಲ ಅಂತ ಒಂದು ಕರೆಸಿ ಒಂದು ಒನ್ ಅವರ್ ನಿಮ್ಮ ಸ್ಕ್ರೀನಲ್ಲಿ ತೋರಿಸಿ.
ಹ್ಮ್
ಯಾರೋ ಒಬ್ಬ ಅಪ್ಪ ಅಮ್ಮ ಇಲ್ಲದೆ ಹುಡುಗ ಸ್ಟೇಟ್ ಟಾಪರ್ ಆಗಿರ್ತಾನೆ, ಒಂದು ಹತ್ತು ನಿಮಿಷ ತೋರಿಸಿ
ಇಲ್ಲ, ಈ ಇತ್ತೀಚೆಗೆ ಆ ಥರದ್ದು ನಡೀತಾ ಇದೆ ಸರ್. ಅಂದರೆ ಇತ್ತೀಚೆಗೆ ಕಳೆದ ಒಂದು ನಾಲ್ಕೈದು ಸೀಸನ್ಗಳಿಂದ ಜನ ಗೊತ್ತಿಲ್ಲದೆ ಇರೋರು ಒಂದು ಸ್ವಲ್ಪ ಮಂದಿ ಹೋಗ್ತಾರೆ, ಮೋಸ್ಟ್ಲಿ ಇನ್ನೊಂದು ಸ್ವಲ್ಪ ಪ್ರಪೋರ್ಷನ್ ಜಾಸ್ತಿ ಆಗಬೇಕು ಅಂತೀರಾ?
ಬರಬೇಕು ಅಂತ. ಸರ್ ನಾನೇನು ಅಂದರೆ, ನಾನು ಸಕ್ಸಸ್ ಆದಮೇಲೆ ಕರೆದ್ರೆ ನನ್ನನ್ನು.
ಕರೆಕ್ಟ್ ಕರೆಕ್ಟ್ ಹೌದು. ಹ್ಮ್
ನಾನು ಅದಕ್ಕೆ ಮುಂಚೆ ನೀವು ನಂಬ್ತೀರ ಇಲ್ಲೋ, ಒಂದು ಐದು ಸಾವಿರ ಜನ ಡಾಕ್ಟರ್ಸ್ ಮಾಡಿದ್ದೆ.
ಹ್ಮ್
ತಂದೆ ತಾಯಿ ಇಲ್ದವ್ರ ಹುಡುಗ ಬೆಂಗಳೂರಲ್ಲಿ ಬಂದು ಎಂಪೈರ್ ಕಟ್ಟೋ ತಮಾಷೆನಾ ಸರ್?
ಹ್ಮ್ ಹೌದು.
ಎಂಪೈರ್ ಕಟ್ಟೋ ತಮಾಷೆನಾ? ಆದರೆ ನಾನು ಸಕ್ಸಸ್ ಆದೆ, ನನಗೊಂದು ಫೇಸ್ ವ್ಯಾಲ್ಯೂ ಇತ್ತು, ಆವಾಗ ಕರೆದ್ರು.
ಹ್ಮ್ ಕರೆಕ್ಟ್. ಹ್ಮ್
ನಾನು ಹೇಳೋದು ಅದ್ಯಾವುದು ಇಲ್ಲದೇ ಇದ್ದಾಗ ಕರಿಬೇಕು ಅಂತ.
ಹ್ಮ್ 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 nice sir. S S L C P U ಸಿಲಿ fail ಆದವ್ರಿಗೆ ಏನು ಹೇಳ್ತೀರಾ? ಅಥವಾ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ, ಸೂಸೈಡ್ ಅಟೆಂಪ್ಟ್ ಮಾಡ್ತಾರೆ, ಈ ಥರದವ್ರು.
ಸತ್ತೋಗ್ಬಿಡ್ರೋ, ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಆಗ್ತಾರೆ, ಮತ್ತೆ ಓದೋದು ಕಷ್ಟ. Suicide is a permanent solution for a temporary problem.
Oh.
ಸಾಯಬಾರ್ದು. ಪ್ರೀತಿಯಲ್ಲಿ ಸೋತ್ರೆ ಸಾಯಬೇಡಿ, ಬಿಸ್ನೆಸ್ಸಲ್ಲಿ ಸೋತ್ರೆ ಸಾಯಬೇಡಿ, ಫೈನಾನ್ಷಿಯಲ್ ಕ್ರೈಸಿಸ್ ಇದೆ ಅಂತ ಸಾಯಬೇಡಿ.
ಹ್ಮ್ ಹ್ಮ್ ಹ್ಮ್
ಧೈರ್ಯವಾಗಿರು ಮಗ, ಧೈರ್ಯವಾಗಿರು.
ಹ್ಮ್ ನೈಸ್.
ನಾನು ಅವ್ರಿಗೆ ಹೇಳ್ತಿರ್ತೀನಿ, ಲೇ ನಿಮಗಿಂತ ಗ್ರೇಟ್ ಮಗ ನಾನು ಅಂತ.
ಹ್ಮ್
ಯಾಕೆ ಅಂತ, ನೀನು ಡಾಕ್ಟ್ರಾಗಿ ಪ್ರಿಸ್ಕ್ರಿಪ್ಷನ್ ಬರೀತೀಯ, ನಾನು ನಾನು ನಿನಗೆ ಡಿಸ್ಕ್ರಿಪ್ಷನ್ ಕೊಡ್ತಿದ್ದಾನೆ ಲೇ ಅಂತ. ಎಚ್ ಡಿ ದೇವೇಗೌಡರು ಭಾಳ ಇಷ್ಟ, ಕುಮಾರಸ್ವಾಮಿಯವ್ರು ಭಾಳ ಇಷ್ಟ, ಆರ್ ಅಶೋಕಣ್ಣವ್ರು ನನಗೆ ಭಾಳ ಇಷ್ಟ, ತೇಜಸ್ವಿ ಸೂರ್ಯ ನನಗಿಷ್ಟ. ಇದು friendship. Politics is different.
Pradeep Eshwar ಪ್ರಚಾರ ಪ್ರಿಯ.
Yes, ಯಾಕೆ ಗೊತ್ತಾ?
Pradeep Eshwar ಇಲ್ಲಿವರೆಗೂ ಒಂದು ಸ್ವಲ್ಪನಾದ್ರೂ ಲಂಚ ತಗೊಂಡಿದ್ದಾರ? ನಿಮ್ಮ ಕಾಲೇಜ್ ಟೈಮಲ್ಲಿ ಆಡಿರೋ ಆಟಗಳು ಯಾವ್ಯಾವುದು? ಈಗ ಫ್ರೀ ಟೈಮ್ ಸಿಕ್ಕಾಗ ಆಡೋ ಆಟ ಯಾವುದು? ಸರ್, ಈ ಊರ್ ಕಡೆ ಎಲ್ಲ ಹೋದ್ರೆ Congress ಮುಟ್ಬೇಡಿ ಒಳ್ಳೇದಲ್ಲ ಅಂತಾರೆ.
ನಾನು ತುಂಬ ಗೌರವಿಸೋ ಒಬ್ಬ ಯಂಗ್ಸ್ಟರ್ ಇದ್ದಾರೆ. ನಾನು ಅವ್ರ ಹೆಸರು ಹೇಳದೆ ಅವ್ರಿಗೊಂದು ಅಡ್ವೈಸ್ ಕೊಡ್ತೀನಿ. ಅವ್ರ ಕೆರಿಯರ್ ಚೆನ್ನಾಗಿರ್ಬೇಕು ಅಂತಾನೆ ಆಸೆ. ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ಅವ್ರ ತಂದೆನೂ ರಾಜ್ಯಕ್ಕೇನೋ ಆದವರು. ಪಾಪ ಆ ಹುಡುಗನೂ ಮೂರು ಸಲ ಸೋತರು. ಆ ಹುಡುಗರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Keerthi E N T Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.